ಆಕಾಶವಾಣಿ ಆರೋಗ್ಯ ಸಂಚಿಕೆ. ಇವತ್ತಿನ ಆರೋಗ್ಯ ಸಂಚಿಕೆ ಕಾರ್ಯಕ್ರಮದಲ್ಲಿ ಆನೆಕಾಲು ರೋಗದ ನಿಯಂತ್ರಣ ಹಾಗೂ ಮುಂಜಾಗ್ರತಾ ಕ್ರಮದ ಅಂಗವಾಗಿ ಸಾಮೂಹಿಕ ಮಾತ್ರೆ ನುಂಗಿಸುವ ಕಾರ್ಯಕ್ರಮದ ಕುರಿತು ಡಾಕ್ಟರ್ ರತಿಕಾಂತ್ ಸ್ವಾಮಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಹಾಗೂ ಚಾಮರಾಜ ದೊಡ್ಡಮನಿ, ಜಿಲ್ಲಾ ಕೀಟಶಾಸ್ತ್ರಜ್ಞರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ Kalaburagi ಇವರೊಂದಿಗೆ ಸಂದರ್ಶನ ಕೇಳುವಿರಿ. ಸಂದರ್ಶಿಸುತ್ತಾರೆ ಸೋಮಶೇಖರ್ ಎಸ್ ರೂಳಿ.
ಆತ್ಮೀಯ ಶ್ರೋತೃ ಬಾಂಧವರಿಗೆಲ್ಲ ನಮಸ್ಕಾರಗಳು ಮತ್ತು ಹಾರ್ದಿಕವಾದಂತಹ ಸ್ವಾಗತ. ಆನೆಕಾಲು ರೋಗದ ಬಗ್ಗೆ ಇವತ್ತಿನ ಕಾರ್ಯಕ್ರಮದೊಳಗೆ ನಾವು ವಿಸ್ತಾರವಾಗಿ ಚರ್ಚೆ ಮಾಡೋಣ. ಆನೆಕಾಲು ರೋಗ ಅಂತಂದ್ರೆ ಏನು, ಯಾವ ರೀತಿ ಬರ್ತದ, ಅದನ್ನು ಯಾವ ರೀತಿ ನಾವು ನಿರ್ವಹಣೆ ಮಾಡಬೇಕು, ವಿಶೇಷವಾಗಿ ಸಾಮೂಹಿಕ ಮಾತ್ರೆ ಸೇವನೆ ಅಂತ ಒಂದು ಕಾರ್ಯಕ್ರಮದಿಂದ ಇದನ್ನು ಯಾವ ರೀತಿ ನಾವು ನಿರ್ಮೂಲನೆ ಮಾಡಬಹುದು, ತಡೆಗಟ್ಟಬಹುದು ಅನ್ನೋದ್ರ ಬಗ್ಗೆ ಇವತ್ತಿನ ಕಾರ್ಯಕ್ರಮದೊಳಗೆ ವಿಶೇಷವಾದಂಥ ಒಂದು ಚರ್ಚೆಯನ್ನು ಮಾಡ್ತಾ ಇದ್ದೀವಿ. ಇವತ್ತ ನಮ್ಮ ಜೊತೆಗೆ ಈ ಕಾರ್ಯಕ್ರಮದೊಳಗೆ ಭಾಗವಹಿಸಿ ಕಾರ್ಯಕ್ರಮದ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿಕೊಡೋದಕ್ಕೆ ನಮ್ಮ ಜೊತೆಗೆ Kalaburagi ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಯಾಗಿರುವಂಥ ಡಾಕ್ಟರ್ ರತಿಕಾಂತ್ ವಿ ಸ್ವಾಮಿ ಅವರು, ಆಮೇಲೆ Kalaburagi ಜಿಲ್ಲಾ ಕೀಟ ಶಾಸ್ತ್ರಜ್ಞರಾಗಿರುವಂಥ ಚಾಮರಾಜ್ ದೊಡ್ಡಮನಿಯವರು ಇವತ್ತ ನಮ್ಮ ಜೊತೆಗಿದ್ದಾರೆ. ಡಾಕ್ಟ್ರೇ, ತಮಗೆ ಇಬ್ಬರಿಗೂ ಹಾರ್ದಿಕವಾದಂಥ ಸ್ವಾಗತ ಮತ್ತು ನಮಸ್ಕಾರ ಇವತ್ತಿನ ಕಾರ್ಯಕ್ರಮಕ್ಕೆ.
Thank you.
ನಮಸ್ಕಾರ ಸರ್.
ಡಾಕ್ಟರ್ ರತಿಕಾಂತ್ ಸ್ವಾಮಿ ಅವರೇ, ನಾವು ನೇರವಾಗಿ ವಿಷಯಕ್ಕೆ ಬರೋಣ ಅಂತ. ಆನೆಕಾಲು ರೋಗದ ಬಗ್ಗೆ ಬಹಳ ಗಂಭೀರವಾಗಿ ಸರ್ಕಾರ ಚಿಂತನೆ ನಡೆಸ್ತಾ ಇದೆ. ಎರಡು ಸಾವಿರದ ಹದಿನೈದರಿಂದನೂ ಇದರ ಬಗ್ಗೆ ಕಾರ್ಯಕ್ರಮಗಳನ್ನು ಹಾಕೊಂಡು ಸಾಮೂಹಿಕವಾಗಿ ಇದನ್ನು ಯಾವ ರೀತಿ ನಾವು ನಿಯಂತ್ರಣ ಮಾಡಬಹುದು ಅನ್ನೋದ್ರ ಬಗ್ಗೆ ಸಾಕಷ್ಟು ರೋಡ್ ಮ್ಯಾಪ್ ಹಾಕಿ ಇಲ್ಲಿ ತನಕ ಬಂದದ್ದಾಗಿದೆ. ಈ ಕಾರ್ಯಕ್ರಮ ಶುರುವಾದಂಥ ಒಂದು ಸಂದರ್ಭದೊಳಗೆ ಯಾವ ರೀತಿಯಾದಂಥ ಒಂದು ಪ್ರತಿಕ್ರಿಯೆ ನಮ್ಮ ಜನರಿಂದ ಬಂತು, ಅದರ ನಂತರ ಮುಂದಿನ ದಿನಗಳಲ್ಲಿ ಎಲ್ಲಿವರೆಗೆ ನಮ್ಮ ದೇಶದಿಂದ ಅಥವಾ ನಮ್ಮ ರಾಜ್ಯದಿಂದ ಈ ಆನೆಕಾಲು ರೋಗವನ್ನು ನಿರ್ಮೂಲನೆ ಮಾಡಬೇಕು ಅನ್ನುವಂಥ ಒಂದು ಗುರಿಯೊಂದಿಗೆ ಆರೋಗ್ಯ ಇಲಾಖೆ ಕಾರ್ಯ ಮಾಡ್ತಾ ಇದೆ, ಏನೇನು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ, ಒಟ್ಟಾರೆಯಾಗಿ ಆನೆಕಾಲು ರೋಗದ ಬಗ್ಗೆ ಒಂದು ಸಂಪೂರ್ಣವಾದಂಥ ಒಂದು ಚಿತ್ರಣ ನಮ್ಮ ಎಲ್ಲ ಕೇಳುಗರಿಗೆ ತಾವು ಮಾಡಿಕೊಡಬೇಕು ಅಂತ ಹೇಳಿ ಮನವಿ ಮಾಡ್ಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ತಮಗೆಲ್ಲ ಗೊತ್ತಿದ್ದ ಹಾಗೆ ಆನೆಕಾಲು ರೋಗ ಬಹಳಷ್ಟು ಗಂಭೀರವಾದ ರೋಗ ಅಲ್ಲ, ಆದರೂ ಕೂಡ ಇದರಿಂದ ಸಫರಿಂಗ್ಸ್ ಬಹಳಷ್ಟು ಆಗುತ್ತೆ. ಲೈಫ್ ಥ್ರೆಟ್ನಿಂಗ್ ಇಲ್ಲ, ಆದರೂ ಕೂಡ ಸಫರಿಂಗ್ಸ್ ಬಹಳಷ್ಟು ಆಗುತ್ತೆ.
ಹಾಂ ಹಾಂ
ಇದಕ್ಕೆ ಲಿಂಪ್ಯಾಟಿಕ್ ಫೈಲಾರಿಸಿಸ್ ಅಂತೀವಿ ನಾವು.
ಹ್ಞೂ
ಈ lymphatic filariasis second most common cause for the physical deformity,
ಓಹೋ ಹೋ ಇದರಿಂದ ಅಂಗವೈಕಲ್ಯ ಆಗ್ತದೆ.
ಅಂಗವೈಕಲ್ಯ ಆಗುತ್ತೆ. ಸೊ ಇದು ಸೆವೆಂಟಿ ತ್ರೀ ಕಂಟ್ರೀಸಲ್ಲಿ ಎಂಡೆಮಿಕ್ ಆಗಿದೆ.
ಓಹೋ
ಒನ್ ಹಂಡ್ರೆಡ್ ಟ್ವೆಂಟಿ ಮಿಲಿಯನ್ಸ್ ಜನ ಪ್ರಪಂಚದಲ್ಲಿ ಸಫರ್ ಆಗ್ತಾ ಇದ್ದಾರೆ.
ಹ್ಞೂ ಹ್ಞೂ
ಇದು ಹೇಗೆ ಹರಡುತ್ತೆ ಅಂತಂದರೆ, this is vector borne disease ಅಂತೀವಿ ನಾವು.
ಹ್ಞೂ ಹ್ಞೂ
ವೆಕ್ಟರ್ ಬಾರ್ನ್ ಡಿಸೀಸ್ ಅಂದರೆ ಮಾಸ್ಕಿಟೋಲಿಂದ ಸ್ಪ್ರೆಡ್ ಆಗ್ತದೆ.
ಹ್ಞೂ ಹ್ಞೂ
ಇದರಲ್ಲಿ ಮೂರು ಟೈಪ್ ಆಫ್ ಪ್ಯಾರಸೈಟ್ಸ್ ಇರ್ತದೆ. ಒಂದು ಉಚೇರಿಯಾ ಬ್ಯಾಂಕ್ರಾಫ್ಟಿ ಅಂತೆ, ಇನ್ನೊಂದು ಬ್ರುಜಿಯಾ ಮಲಾಯಿ ಅಂತೆ, ಆಮೇಲೆ ಬ್ರುಜಿಯಾ ತಿಮೋರಿ ಅಂತೆ. ನಮ್ಮ ದೇಶದಲ್ಲಿ ಕಾಮನ್ ಆಗಿರೋದು ಉಚೇರಿಯಾ ಬ್ಯಾಂಕ್ರಾಫ್ಟಿ ಮತ್ತು ಬ್ರುಜಿಯಾ ಮಲಾಯಿ ಅಂತೆ. So Wuchereria bancrofti ninety five percent ನಮ್ಮಲ್ಲಿ ಇದೆ. ಇನ್ನುಳಿದು ಫೈವ್ ಪರ್ಸೆಂಟು ಬ್ರುಜಿಯಾ ಮಲಾಯಿ ಇದೆ. ಇದು ಕೇರಳದಲ್ಲಿ ಅಥವಾ ನಮ್ಮ ಕೋಸ್ಟಲ್ ಕರ್ನಾಟಕದಲ್ಲಿ ಸ್ವಲ್ಪ ಕಂಡು ಬರ್ತದೆ. ತಿಮೋರಿ ನಮ್ಮ ದೇಶದಲ್ಲಿ ಇಲ್ಲ. ಸೊ ಇದು ನಮ್ಮ ಭಾರತ ದೇಶದಲ್ಲಿ ಹದಿನೈದು ರಾಜ್ಯಗಳಲ್ಲಿ ಸ್ಪ್ರೆಡ್ ಆಗಿದೆ. ಇದು ನಮ್ದು ಡೇಲೀಸ್ ಅಂತೀವಿ ನಾವು, ಡಿಸ್ಯಾಬಿಲಿಟಿ ಅಸೋಸಿಯೇಟ್ ಲಿವಿಂಗ್ ಇಯರ್ಸ್ ಅಂತ.
ಹಾಂ ಹಾಂ ಹಾಂ
Disability associate living years two million population affect ಆಗಿದೆ. ಅಷ್ಟು ಜನರಿಗೆ ಅಫೆಕ್ಟ್.
ಅಂದ್ರೆ ಇಪ್ಪತ್ತು ಲಕ್ಷ.
ಅಷ್ಟು ನಮ್ದು eight hundred eleven million dollars ನಮ್ದು ಲಾಸ್ ಆಗ್ತಾ ಇದೆ.
ಹೌದಲ್ರಿ? ಹಾಂ ಹಾಂ
ಈ ಒಂದು ಡಿಸೀಸ್ಲಿಂದ, ಆನೆಕಾಲು ರೋಗದಿಂದ.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಅಂತೀವಿ ಇದು ಅಡಲ್ಟ್ಸಿಗೆ ಬರ್ತದೆ ಅಂತ ತಿಳ್ಕೊತೀವಿ, ಬಟ್ ಅಡಲ್ಟ್ಸ್ ಅಲ್ಲ, ಇದು ಮಕ್ಕಳಿಗೂ ಕೂಡ ಎಫೆಕ್ಟ್ ಆಗ್ತದೆ.
ಓಹೋ.
Thirty percent of the children among the filarial cases ನಾವು before the age of four years ಕಂಡು ಬರ್ತದೆ. ಸೊ ಮಕ್ಕಳಿಗೂ ಕೂಡ ಇದು ಅಫೆಕ್ಟ್ ಮಾಡ್ತದೆ, ಬಟ್ ಲೇಟರ್ ಸ್ಟೇಜ್ದಲ್ಲಿ, ಲೇಟರ್ ಏಜ್ದಲ್ಲಿ ಇದು ಕಂಡು ಬರ್ತದೆ. ಬಹಳಷ್ಟು ಸೋಷಿಯಲ್ ಪ್ರಾಬ್ಲಮ್ಸ್ಗಳು ಆಗ್ತಾ ಇರ್ತದೆ, ಸೈಕಲಾಜಿಕಲ್ ಪ್ರಾಬ್ಲಮ್ಸ್ ಬಹಳಷ್ಟು ಆಗ್ತಾ ಇರ್ತದೆ. ಆಮೇಲೆ ಸೆಕ್ಷುವಲ್ ಪ್ರಾಬ್ಲಮ್ಸ್ ಕೂಡ ಬಹಳಷ್ಟು ಜನರಲ್ಲಿ ಕಂಡು ಬರ್ತದೆ. ಎಕನಾಮಿಕ್ ಲಾಸ್ ಅಂತ ಹ್ಯೂಜ್ ಇದೆ, ಈಗಾಗಲೇ ತಿಳಿಸಿದ್ದೀನಿ, eight hundred eleven million dollars loss ಆಗ್ತದೆ ಅಂತ. ಸೊ ನಮ್ಮ ದೇಶದಲ್ಲಿ ಎರಡು ನೂರ ಎರಡು ಡಿಸ್ಟಿಕ್ದಲ್ಲಿ ಇದು ಎಂಡೆಮಿಕ್ ಆಗಿದೆ. ನಮ್ಮ ಕರ್ನಾಟಕ ತಗೊಂಡಿದ್ರೆ ಕರ್ನಾಟಕದಲ್ಲಿ ಒಂಬತ್ತು ಡಿಸ್ಟಿಕ್ಸ್ಗಳು ಇದು ಎಂಡೆಮಿಕ್ ಆಗಿದೆ ಆನೆಕಾಲು ರೋಗ. ಆ ಒಂಬತ್ತು ಡಿಸ್ಟಿಕ್ ಯಾವಪ್ಪ ಅಂತಂದ್ರೆ Kalaburagi, ಯಾದಗಿರಿ, ಬೀದರ್, ರಾಯಚೂರು, ಬಿಜಾಪುರ್, ಬಾಗಲಕೋಟ್, ಉತ್ತರ ಕನ್ನಡ, ಉಡುಪಿ ಅಂಡ್ ದಕ್ಷಿಣ ಕನ್ನಡ.
ಓಹೋ ಹೋ
ಇಲ್ಲೆಲ್ಲ ಎಂಡೆಮಿಕ್ ಇವು ಡಿಸ್ಟಿಕ್ಸ್ಗಳು.
ಹಾಂ ಹಾಂ ಹಾಂ
ಸೊ ಈಗಾಗಲೇ ಯಾದಗಿರಿ, ಬೀದರ್, ರಾಯಚೂರು, ಬಾಗಲಕೋಟ್, ಉತ್ತರ ಕನ್ನಡ, ಉಡುಪಿ, ದಕ್ಷಿಣ ಕನ್ನಡಗಳು ನಿರ್ಮೂಲನೆ ಹಂತಕ್ಕೆ ಬಂದಿದ್ದೀವಿ.
ಹೌದಾ? ಹಾಂ ಹಾಂ
ಆದರೆ Kalaburagi ಮತ್ತು ಇನ್ನೂ ಬಿಜಾಪುರ ಇನ್ನೂ ನಿರ್ಮೂಲನೆ ಹಂತ ತಲುಪಿಲ್ಲ ನಾವು.
ತಲುಪಿಲ್ಲ.
ಸೊ ನಾವು ಇದು ತಡೆಗಟ್ಟುವ ಸಲುವಾಗಿ ಭಾಳಷ್ಟು ಪ್ರೋಗ್ರಾಮ್ಸ್ಗಳು ಹಾಕೊಂಡಿದ್ದೇವೆ. ನೈನ್ಟೀನ್ ನೈಂಟಿ ಸೆವೆನಲ್ಲಿ International Task on Filariasis Control six ಡಿಸೀಸ್ಗಳು eradicate ಮಾಡೋದ್ರಲ್ಲಿ ಈ ಫೈಲೇರಿಯಾ ಕಣ್ ಕೂಡ ಎರಾಡಿಕೇಟ್ ಮಾಡಬೇಕಂತ ಮ- ಒಂದು ವಿಚಾರ ಮಾಡ್ತು.
ಹ್ಮ್ ಹ್ಮ್ ಹ್ಮ್
ವಿಚಾರ ಮಾಡಿದ್ಮೇಲೆ ಟೂ ತೌಸಂಡ್ ಫೋರ್ದಲ್ಲಿ ನಮ್ಮ ಇಂಡಿಯಾದಲ್ಲಿ ಎಮ್ ಡಿ ಎ ಪ್ರೋಗ್ರಾಮ್ ಅಂತ ಹಾಕೊಂಡಿದ್ವಿ.
ಹ್ಮ್ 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 ಹ್ಮ್
ಮಾಸ್ ಡ್ರಗ್ ಡಿಸ್ಟ್ರಿಬ್ಯೂಷನ್ ಅಂತ, mass drug administration.
Administration, mass drug
administration, ಇದು ಎಮ್ ಡಿ ಎ ಅಂತೀವಿ.
ಹಾಂ ಹಾಂ
ಸೊ ಇದು ಆವಾಗಿದ್ದ ಉದ್ದೇಶ ಏನಿತ್ತು, ನಮ್ದು ಆಬ್ಜೆಕ್ಟಿವ್ ಏನಿತ್ತು ಏನಿತ್ತಪ್ಪ ಅಂದ್ರೆ ಅಂದ್ರೆ ಟೂ ತೌಸಂಡ್ ಫಿಫ್ಟೀನಲ್ಲಿ ಇದು ನಾವು ನಿರ್ಮೂಲನೆ ಮಾಡೋಣ, ಎಲಿಮಿನೇಷನ್ ಮಾಡೋಣ ಅಂತ ಒಂದು ಉದ್ದೇಶ ಇತ್ತು ನಮ್ದು. ಆವಾಗ ನಾವು ಡಬಲ್ ಡ್ರಗ್ ಥೆರಪಿ ಅಂತ ಕೊಡ್ತಿದ್ವಿ. ಏನು ಡಿ ಇ ಸಿ ಮಾತ್ರ, ಡೈಇಥೈಲ್ ಕಾರ್ಬಾಮಜಿನ್, ಆಮೇಲೆ ಇನ್ನೊಂದು ಅಲ್ಬೆಂಡಾಜೋಲ್.
ಅಲ್ಬೆಂಡಾಜೋಲ್.
ಡಬಲ್ ಥೆರಪಿ ಕೊಡ್ತಾ ಇದ್ವಿ. ಬಹಳಷ್ಟು ರೌಂಡ್ಸ್ಗಳು ಮಾಡಿದ್ವಿ, ಬಟ್ ಅಷ್ಟೊಂದು ಗಣನೀಯವಾಗಿ ಕಡಿಮೆ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ.
ಹಾಂ ಹಾಂ
ಆಮೇಲೆ ಮತ್ತೆ ಟೂ ತೌಸಂಡ್ ಟ್ವೆಂಟಿ ಮತ್ತು ನಮ್ಮ ಎಲಿಮಿನೇಟ್ ಮಾಡ್ಬೇಕಂತ ಮತ್ತೊಂದು ಗೋಲ್ ಹಾಕೊಂಡಿದ್ವಿ ನಾವು.
ಹಾಂ ಹಾಂ
ಆವಾಗೂ ಕೂಡ ಡಬಲ್ ಥೆರಪಿನೇ ಕೊಟ್ಟು ಕಂಟಿನ್ಯೂ ಮಾಡಿದ್ವಿ. ಆಗ ಕೂಡ ಎಲಿಮಿನೇಷನ್ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ.
ಸೊ ಇದನ್ನು ಮನಗಂಡು ಯಾಕೆ ಆಗ್ತಾ ಇಲ್ಲ ಅಂತೇಳಿ ಮನಗಂಡು ಟ್ರಿಪಲ್ ಡ್ರಗ್ ಥೆರಪಿ ಅಂತ ಮಾಡಿದ್ವಿ ನಾವು. ಟ್ರಿಪಲ್ ಡ್ರಗ್ ಥೆರಪಿ ಅಂತಂದ್ರೆ ಒಂದು ಡೈಥಿಲ್ ಕಾರ್ಬಾಮಜಿನ್, ಆಮೇಲೆ ಐವರ್ಮೆಕ್ಟಿನು ಮತ್ತೆ ಅಲ್ಬೆಂಡಜೋಲ್, ಇವು ಮೂರು ಮಾತ್ರೆಗಳನ್ನು ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇದು ಮೂರನೇ ರೌಂಡ್ ಇದೆ. ಈಗಾಗಲೇ ಎರಡು ರೌಂಡ್ ಆಗಿದೆ, ಇದು ಮೂರನೇ ರೌಂಡ್ ಇದೆ. ಸೊ ಈಗ ಇದು ಸ್ಟಾರ್ಟ್ ಮಾಡಿದ ಮೇಲೆ ಟೂ ತೌಸಂಡ್ ಟ್ವೆಂಟಿದಲ್ಲಿ ಏನ್ ಮಾಡಿದ್ವಿ, ಇನ್ನೊಂದು ಒಂದು ಚೇಂಜಸ್ ಏನಾಯ್ತು ಅಂತಂದ್ರೆ ನಾವು ಡಿಸ್ಟಿಕ್ ವೈಸ್ ನಾವು ಎಲಿಮಿನೇಷನ್ ಮಾಡ್ಬೇಕಂತ ನಾವು ಉದ್ದೇಶ ಮಾಡ್ಕೊಂಡಿದ್ವಿ. ಆಮೇಲೆ ನಾವೇನ್ ಮಾಡಿದ್ವಿ, ಡಿಸ್ಟಿಕ್ ವೈಸ್ ಮಾಡಿದ್ರೆ ಇದು ಅಷ್ಟೊಂದು ಕಂಟ್ರೋಲಿಗೆ ಬರಲ್ಲ, ನಮಗೆ ಅಡ್ಮಿನಿಸ್ಟ್ರೇಷನ್ ಮಾಡ್ಲಿಕ್ಕೆ ನಾವು ಈಸಿ ಆಗಲ್ಲ ಅಂತೇಳಿ ಎಲ್ಲೆಲ್ಲಿ ಯಾವ ಪಾಕೆಟ್ಸ್ ಅಲ್ಲಿ ಇಲ್ಲಿ ಜಾಸ್ತಿ ಎಂಡೆಮಿಕ್ ಇದೆ ನಾವು ಪ್ರೀ ಟಾಸ್ ಅಂತ ಮಾಡ್ತೀವಿ, ಟ್ರಾನ್ಸ್ಮಿಷನ್ ಅಸೆಸ್ಮೆಂಟ್ ಸರ್ವೆ ಅಂತ ಮಾಡ್ತೀವಿ. ಅದೆಲ್ಲ ಮಾಡಿ ಯಾವ ಬ್ಲಾಕ್ದಲ್ಲಿ ಎಂ ಎಫ್ ರೇಟ್ ಜಾಸ್ತಿ ಇದೆ ಆ ಬ್ಲಾಕಲ್ಲಿ ಅಷ್ಟೇ ನಾವು ಕಾನ್ಸಂಟ್ರೇಟ್ ಮಾಡೋಣ, ಆ ಕಾನ್ಸ್ ಅಲ್ಲಿ ಬ್ಲಾಕಲ್ಲಿ ಕಾನ್ಸಂಟ್ರೇಟ್ ಮಾಡಿದ್ರೆ ಕಂಟ್ರೋಲಿಗೆ ಬೇಗ ಬಂದ್ಬಿಡ್ತದೆ ಅಂತೇಳಿ ನಾವೇನು ಮಾಡಿದ್ವಿ, ಬ್ಲಾಕ್ ಲೆವೆಲ್ ಸ್ಟಾರ್ಟ್ ಮಾಡಿದ್ವಿ. ಸೊ ಈ ಬ್ಲಾಕ್ ಲೆವೆಲ್ ಮಾಡಿದ ಮೇಲೆ ಸೆವೆನ್ ಡಿಸ್ಟ್ರಿಕ್ಟ್ಸ್ ನಿರ್ಮೂಲನೆ ಹಂತಕ್ಕೆ ಬಂದಿದೆ. ನಮ್ಮ Kalaburagi ದಲ್ಲಿ ಕೂಡ ಹದಿನೈದು ಬ್ಲಾಕ್ಸ್ ಇದ್ದು ಎಂಡೆಮಿಕ್ ಬ್ಲಾಕ್ಸ್ಗಳು. ಆ ಹದಿನೈದು ಬ್ಲಾಕ್ಸ್ ಅಲ್ಲಿ ಎಂಟು ಬ್ಲಾಕ್ಸ್ಗಳು ಈಗಾಗಲೇ ಎಲಿಮಿನೇಷನ್ ಹಂತಕ್ಕೆ ಬಂದಿದೆ. ಇನ್ನೂ ಸೆವೆನ್ ಬ್ಲಾಕ್ಸ್ಗಳು ಎಲಿಮಿನೇಷನ್ ಹಂತಕ್ಕೆ ಬರಬೇಕು. ಅವು ಯಾವ ಬ್ಲಾಕ್ಸ್ಗಳಂತಂದ್ರೆ Kalaburagi ಯಲ್ಲಿ ಒಂದು ಅಫ್ಜಲ್ಪುರ್, ಒಂದು Aland A block, Aland B block, ಆಮೇಲೆ ಚಿಂಚೋಳಿ ಎ ಬ್ಲಾಕು, ಆಮೇಲೆ Jevargi A block, Kalaburagi B block, ಆಮೇಲೆ ಸೇಡಂ. ಇಷ್ಟು ಬ್ಲಾಕ್ಸ್ಗಳು ನಾವು ಐಡೆಂಟಿಫೈ ಮಾಡಿದೀವಿ. ಈ ಪಾಕೆಟ್ಸ್ ಅಲ್ಲಿ ನಾವು ಈಗ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ ಎಂ ಡಿ ಎ ಕೊಡ್ಲಿಕ್ಕೆ.
ಅಂದ್ರೆ ಎಲ್ಲಿ ಅದು ಬಾಧೆ ಹೆಚ್ಚಾಗಿದೆ ಆ ಪ್ರದೇಶಗಳಲ್ಲಿ ತಾವು ಅದರ ಮೇಲೆ ಫೋಕಸ್ ಮಾಡಿ ನಿರ್ವಹಣೆ ಮಾಡೋದ್ರ ಕಡೆ ಗಮನ ಹರಿಸ್ತಾ ಇದ್ದೀವಿ.
ಜಾಸ್ತಿ ಫೋಕಸ್ ಮಾಡ್ತಾ ಗಮನ ಹರಿಸ್ತಾ ಇದ್ದೀವಿ.
ಹಿಂಗಾಗಿ ಕಂಟ್ರೋಲ್ ಮಾಡೋದು, ನಿರ್ವಹಣೆ ಮಾಡೋದು ಬಹಳ ಸರಳ ಆಗಿದೆ,
ಸರಳ ಆಗ್ತದೆ ಮತ್ತು ನಮಗೂ ಈಸಿ ಆಗ್ಬಿಡುತ್ತೆ. ಈಗ ಡಿಸೀಸ್ ಬಗ್ಗೆ ಹೇಳ್ಬೇಕಂತಂದ್ರೆ ಇದು ಹೇಗೆ ಸ್ಪ್ರೆಡ್ ಆಗ್ತದೆ ಅಂತಂದ್ರೆ ನಮ್ಮಲ್ಲಿ ಕ್ಯೂಲೆಕ್ಸ್ ಮಾಸ್ಕಿಟೋ ಅಂತ ಇರ್ತದೆ. ಇದು ಉಚ್ಚೇರಿಯಾ ಬ್ಯಾಂಕ್ರಪ್ಟಿ, ಇದು ಕ್ಯೂಲೆಕ್ಸ್ ಮಾಸ್ಕಿಟೋ ಜೊತೆ ಸ್ಪ್ರೆಡ್ ಆಗುತ್ತೆ. ವೇರಾಸ್ ಬ್ರುಜಿಯಾ ಮಲಾಯಿ ಅಂತ ಇದೆ ಕೋಸ್ಟಲ್ ಬೆಲ್ಟ್ ಅಲ್ಲಿ, ಅದು ಮಾನ್ಸೋನಿಯಾ ಮಾಸ್ಕಿಟೋದಿಂದ ಸ್ಪ್ರೆಡ್ ಆಗುತ್ತೆ. ಸೊ ಈ ಮಾಸ್ಕಿಟೋ ಅದರಲ್ಲಿ ಎಲ್ ತ್ರೀ ಲಾರ್ವಾ ಅಂತ ಇರುತ್ತೆ. ಆ ಎಲ್ ತ್ರೀ ಲಾರ್ವಾ ಅದನ್ನು ನಮಗೆ ಇಂಜೆಕ್ಟ್ ಮಾಡ್ತು, ಕಚ್ಚಿದಾಗ ನಮಗೆ ಬಾಡಿಯಲ್ಲಿ ಹೋಗ್ಬಿಡ್ತದೆ. ನಮ್ಮ ಬಾಡಿಯಲ್ಲಿ ಹೋದ್ಮೇಲೆ ಅದು ಸ್ಕಿನ್ದಲ್ಲಿ ಕೂತ್ಕೊಂಡ್ ಬಿಡ್ತದೆ. ಸ್ಕಿನ್ದಲ್ಲಿ ಕೂತ್ಕೊಂಡ್ಬಿಟ್ಟು ಆಮೇಲೆ ಲಿಂಪೆಟಿಕ್ ಅಂತ ಇರ್ತದೆ ನಮ್ಮ ಸಿಸ್ಟಮ್, ಲಿಂಪೆಟಿಕ್ ವೆಸಲ್ಸ್ ಅಂತ ಇರ್ತದೆ. ಆ ಲಿಂಪೆಟಿಕ್ ವೆಸಲ್ಸ್ ಅಲ್ಲಿ ಹೋಗ್ಬಿಡ್ತದೆ. ಒನ್ಸ್ ಲಿಂಪೆಟಿಕ್ ವೆಸಲ್ ಎಂಟರ್ ಆದ್ಮೇಲೆ ಅದೇನ್ ಮಾಡ್ತದೆ, ಒಂದು ವಾಸಸ್ಥಾನ ಹುಡುಕುತ್ತದೆ ಬಾಡಿಯಲ್ಲಿ, ಯಾವ್ದು ಅದಕ್ಕೆ ಚೆನ್ನಾಗಿರ್ತದೆ, ಎಲ್ಲಿ ಹೋಗಿ ಕೂತ್ಕೋಬೇಕು ನಾನು, ಎಲ್ಲಿ ಕೂತ್ಕೊಂಡ್ರೆ ಸೇಫ್ ಆಗಿರ್ತೀನಿ ಅಂತ. ಸೊ ಅದೇನ್ ಮಾಡುತ್ತೆ, ನಮ್ದು lymphatic vessels, scrotum, upper limbs, lower limbs, ಅಲ್ಲೆಲ್ಲ ಲಿಂಪೆಟಿಕ್ ವೆಸಲ್ಸ್ ಅಲ್ಲಿ ತನ್ನ ವಾಸಸ್ಥಾನ ಮಾಡ್ಕೋತದೆ.
ಕಾಲುಗಳಲ್ಲಿ ಅದಕ್ಕೆ ಸೇಫ್ ಆದಂತಹ ಒಂದು ಸುರಕ್ಷಿತ ಜಾಗ ಸಿಗ್ತದ ಅಂತ ಹೇಳಿ.
ಹೆಣ್ಣು ಮಕ್ಕಳಲ್ಲಿ ಬ್ರೆಸ್ಟ್ ಇಂಥ ಸ್ಥಾನಗಳು ಹುಡ್ಕೊಂಡ್ಬಿಟ್ಟು ಅಲ್ಲಿ ಇರ್ತದೆ. ವೇರಾಸ್ ಬ್ರುಜಿಯಾ ಮಲಾಯಿ ಬ್ರೆಸ್ಟ್ ಅಲ್ಲಿ ಮತ್ತು ಸ್ಕ್ರೋಟಮ್ದಲ್ಲಿ ವಾಸ ಮಾಡೋದಿಲ್ಲ. ವೇರಾಸ್ ಉಚ್ರೇರಿಯಾ ಬ್ರಾಂಕ್ರಪ್ಟಿ ಇದು ಅಪ್ಪರ್ ಲಿಮ್ಸು ಮತ್ತು ಲೋವರ್ ಲಿಮ್ಸು ಆಮೇಲೆ ಸ್ಕ್ರೋಟಮು ಬ್ರೆಸ್ಟ್ ಅಲ್ಲಿ ವಾಸ ಮಾಡುತ್ತದೆ. ಅಲ್ಲಿ ವಾಸ ಮಾಡಿದ ಮೇಲೆ ಸ್ವಲ್ಪ ದಿವಸ ನಂತರ ಇದು ಅಡಲ್ಟ್ ವರ್ಮ್ ಆಗಿಬಿಡ್ತದೆ. ಅಡಲ್ಟ್ ವರ್ಮ್ ಆದ್ಮೇಲೆ ಅದೇನಾಗ್ತದೆ, ಮೈಕ್ರೋಫೈಲಾರಿಯಾ ಅಂತ ಪ್ಯಾರಾಸೈಟ್ಗಳನ್ನು ಬಿಡ್ತದೆ.
ಬಾಡಿಯಲ್ಲಿ, ಅದು ರಕ್ತದಲ್ಲೆಲ್ಲ ಬಂದ್ಬಿಡುತ್ತೆ.
ಓಹೋ.
ಇದು ಉಚೇರಿಯಾ ಬ್ಯಾಂಕ್ರಾಫ್ಟಿ ರಕ್ತದಲ್ಲಿ ಬಂದಾಗ ಇದು ನೈಟಲ್ಲೇ ಬರ್ತದೆ, ನೈಟ್ ಅವರ್ಸಲ್ಲಿ ಅಷ್ಟೇ ಇದು ರಕ್ತದಲ್ಲಿ ಬಂದ್ಬಿಡ್ತದೆ, ಡೇ ಟೈಮ್ದಲ್ಲಿ ಬರೋದಿಲ್ಲ.
ಹ್ಮ್ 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 ಓಹೋ ಹೋ.
ಸೊ ಡೇ ಟೈಮ್ದಲ್ಲಿ ಇದೇನಾಗ್ತದೆ, ಲಿವರ್ಸು, ಲಂಗ್ಸು ಮತ್ತು ಸ್ಪ್ಲೀನಲ್ಲಿ ಹೋಗಿ ವಾಸ ಮಾಡ್ತದೆ. ಅದಕ್ಕಾಗಿ ನಾವು ನೈಟ್ ಸ್ಮಿಯರ್ ತಗೋತೀವಿ. ಅದು ನೈಟ್ ಬ್ಲಡ್ ಅಲ್ಲಿ ಬಂದಾಗ ನಾವು ಸ್ಮಿಯರ್ ತಗೊಂಡಿದ್ದು ಅದು ಪಾಸಿಟಿವ್ ಗೊತ್ತಾಗ್ತದೆ ಅಂತ ನಾವು ನೈಟಲ್ಲಿ ಹೋಗಿ ತಗೋತೀವಿ.
ಹಾ ಹಾ ಅಂದ್ರೆ ರಾತ್ರಿ ಅಷ್ಟೇ ಅದು ನಿಮಗೆ ಗೊತ್ತಾಗುವಂತ ಒಂದು ವಿಚಾರ.
ಹಾ, ರಾತ್ರಿ ಟೆಸ್ಟ್ ಮಾಡಿದಾಗ ಅಷ್ಟೇ ಅದು ನಮಗೆ ಕಂಡು ಬರ್ತದೆ.
ಕಂಡು ಬರ್ತದೆ.
ಈವನ್ ಡೇ ಟೈಮ್ದಲ್ಲಿ ನಾವು ಟೆಸ್ಟ್ ಮಾಡಿದಾಗ ಅದು ಒಳಗಡೆ ಇದು ಬಾಡಿಯಲ್ಲಿ ಇದ್ರೂ ಕೂಡ ಅದು ನೆಗೆಟಿವ್ ಬಂದ್ಬಿಡ್ತದೆ. ಸೊ ಅದಕ್ಕಾಗಿ ನಮ್ಮ ಸ್ಟಾಫ್ ಎಲ್ಲ ನೈಟ್ ಅಲ್ಲಿ ಹೋಗಿ ನೈಟ್ ಸ್ಮೇ ಬ್ಲಡ್ ಸ್ಮಿಯರ್ ತಗೋತಾರೆ.
ಓ, ಇದು ಒಂದು ದೊಡ್ಡ ಸವಾಲನೇ.
ಇದೊಂದು ದೊಡ್ಡ ಸವಾಲಿದೆ ನಮಗೆ.
ಸವಾಲಿದು.
ಸೊ ಅದಾದ್ಮೇಲೆ ಏನಾಗ್ತದೆ, ಮೈಕ್ರೋಫೈಲೇರಿಯಾ ಬಂದು ಆ ಮೈಕ್ರೋಫೈಲೇರಿಯಾ ಮತ್ತೆ ಬ್ಲಡ್ ಅಲ್ಲಿ ಬಂದಾಗ ಆ ಬ್ಲಡ್ ಮೀಲ್ಸ್ ತಗೊಲಿಕ್ಕೆ ಮತ್ತೆ ಮಾಸ್ಕಿಟೋ ಬರ್ತದೆ. ಮಾಸ್ಕಿಟೋ ಬಂದು ಬ್ಲಡ್ ಮೀಲ್ ತಗೋತದೆ. ಬ್ಲಡ್ ಮೀಲ್ ತಗೊಂಡಾಗ ಇದು ಮೈಕ್ರೋಫೈಲೇರಿಯಾ ಆ ಮಾಸ್ಕಿಟೋ ಬಾಡಿಯಲ್ಲಿ ಎಂಟರ್ ಆಗ್ತದೆ. ಆ ಬಾಡಿಯಲ್ಲಿ ಎಂಟರ್ ಆದಾಗ ತನ್ನ ಮೇಲಿನ ಸೀತ್ ಕಳ್ಕೊಂಡ್ಬಿಟ್ಟು ಇದು ಎಲ್ ತ್ರೀ ಲಾರ್ವೆ ಫಾರ್ಮ್ದಲ್ಲಿ ಹೋಗ್ಬಿಡ್ತದೆ. ಆಮೇಲೆ ಎಲ್ ತ್ರೀ ಲಾರ್ವೆ ಫಾರ್ಮ್ ಆದಮೇಲೆ ಅದು ಮತ್ತೆ ಮತ್ತೊಬ್ಬನಿಗೆ ಕಚ್ತದೆ. ಯಾರಿಗೆ ಡಿಸೀಸ್ ಇಲ್ಲ ಅವ್ರಿಗೆ ಕಚ್ಚುತ್ತೆ ಅಂದ್ರೆ ಅವ್ರಿಗೆ ಮತ್ತೆ ಸ್ಪ್ರೆಡ್ ಆಗುತ್ತದೆ. ಮತ್ತೆ ಇದು ವಿ ಸಿ ಎಸ್ ಸರ್ಕಲ್ ಕಂಟಿನ್ಯೂಸ್ ಆಗ್ತದೆ, ಲೈಫ್ ಸೈಕಲ್ ಕಂಟಿನ್ಯೂ ಆಗ್ತದೆ. ಹೀಗಾಗಿ ಒಬ್ಬರಿಂದ ಒಬ್ರಿಗೆ ಒಬ್ಬರಿಂದ ಒಬ್ಬರಿಗೆ ಮಾಸ್ಕಿಟೋ ಬೈಟ್ಲಿಂದ ಸ್ಪ್ರೆಡ್ ಆಗ್ತಾ ಇರ್ತದೆ.
ಅಂದ್ರೆ ಇಲ್ಲಿ ನಮಗೆ ಒಂದು ಹಾದಿ ಏನಪ್ಪಾ ಅಂತಂದ್ರೆ ಸೊಳ್ಳೆಗಳನ್ನ ನಾವು ನಿಯಂತ್ರಣ ಮಾಡಬೇಕು ಮೊದಲು.
ಸೊಳ್ಳೆಗಳ ನಿಯಂತ್ರಣ.
ಸೊಳ್ಳೆಗಳ ನಿಯಂತ್ರಣ ಮಾಡಿದ್ರೆ ಈ ರೋಗವನ್ನ ನಾವು ನಿಯಂತ್ರಣ ಮಾಡೋದು
ಒಂದು. ಇನ್ನೊಂದು ಇದರಲ್ಲಿ ನಾವು ಎರಡು ಇದು ಇಟ್ಕೊಂಡಿವಿ, ಇದು ಕಂಟ್ರೋಲ್ ಹೇಗೆ ಮಾಡ್ಬೇಕಂತಂದ್ರೆ ಒಂದು ಟ್ರಾನ್ಸ್ಮಿಷನ್ ಚೈನ್ ಕಟ್ ಮಾಡಬೇಕು. ಇದು ಹೇಗೆ ಕಟ್ ಮಾಡಬೇಕು ಅಂತಂದ್ರೆ ಇದು ಉಚ್ಚೆ ಬ್ಯಾಂಕ್ರಾಫ್ಟ್ ನಮ್ಮ ಬಾಡಿಯಲ್ಲಿ ಇರಬಾರ್ದು. ಮೈಕ್ರೋಫೈಲೇರಿಯಾ ಇದೆಯಲ್ಲ, ಇದು ಬಾಡಿಯಲ್ಲಿ ಇದು ಅಡಲ್ಟ್ ವರ್ಮ್ಸ್ ಆಗಿ ಫೋರ್ ಟು ಸಿಕ್ಸ್ ಇಯರ್ಸ್ ತನಕ ಇರ್ತದೆ ಬಾಡಿಯಲ್ಲಿ.
ನಾಲ್ಕರಿಂದ ಆರು ವರ್ಷ
ಆರು ವರ್ಷ ತನಕ ಬಾಡಿಯಲ್ಲಿ ಇರ್ತದೆ. ಸೊ ಅದು ಮೈಕ್ರೋಫೈಲೇರಿಯಾ ರಿಲೀಸ್ ಮಾಡ್ತಾ ಇರ್ತದೆ. ನಾವು ಮೈಕ್ರೋಫೈಲೇರಿಯಾ ಒಳಗಿದ್ದು ನಾವು ಟ್ಯಾಬ್ಲೆಟ್ ಕೊಟ್ಟಾಗ ಅವು ಮೈಕ್ರೋಫೈಲೇರಿಯಾ ಡೆತ್ ಆಗುತ್ತದೆ.
ಹ್ಮ್ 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 ಹ್ಮ್
ಸೊ ಅಲ್ಲಿ ನಾವು ಮಾಸ್ಕಿಟೋ ಬೈಟ್ ಆಗಿದ್ದು ಕೂಡ ಆ ಮೈಕ್ರೋಫೈಲೇರಿಯಾ ಸ್ಪ್ರೆಡ್ ಆಗೋದಿಲ್ಲ. ಸೊ ಅದಕ್ಕೆ ನಾವು ಕಾನ್ಸಂಟ್ರೇಟ್ ಮಾಡಬೇಕು. ನಾವು ಮೈಕ್ರೋಫೈಲೇರಿಯಾ ಎಲ್ಲಿ ಯಾವ ಬಾಡಿಯಲ್ಲಿ ಇದೆ ಆ ಅವತ್ತಿಗೆ ಮಾತ್ರೆಗಳನ್ನು ನುಂಗಿಸಿ ಅದನ್ನು ಇಲ್ಲದಂಗೆ ನೋಡ್ಕೊಂಡು ಹೋಗ್ಬೇಕು ಬಾಡಿಯಲ್ಲಿ.
ಸರ್, ಈಗ ಸಾಮಾನ್ಯವಾಗಿ ನಾವು ನೋಡ್ತೀವಿ ಶರೀರಕ್ಕೆ ಒಂದು ನಿರೋಧಕ ಶಕ್ತಿ ಅಂತ ಇರ್ತದೆ. ಯಾವುದೇ ಒಂದು ಹೊರಗಿನ ಅಂದ್ರೆ ಫಾರಿನ್ ಬಾಡಿ ಒಳಗೆ ಎಂಟರ್ ಆಯಿತು ಅಂತಂದ್ರೆ ಅದಕ್ಕೆ ಏನು ರಕ್ತ ಏನು ಮಾಡ್ತದೆ, ಅದಕ್ಕೆ ಪ್ರತಿರೋಧ ತೋರಿಸ್ತಾ ಇದೆ. ಅಂಥ ವ್ಯವಸ್ಥೆ ಅಕಸ್ಮಾತ್ ಈ ಮೈಕ್ರೋಫೈಲೇರಿಯಾ ಬ್ಲಡ್ನೊಳಗೆ ಹೋಯಿತು ಅಂತಂದಾಗ ಅಂಥ ವ್ಯವಸ್ಥೆಯಿಂದಾಗಿ ತಮಗೆ ಗೊತ್ತಾಗುವಂಥ ಸಾಧ್ಯತೆಗಳು ಇರ್ತಾವಂತೀರ, ಹೆಂಗಂತೀರಿ ಸರ್?
ಇರ್ತದೆ, ಇರ್ತದೆ, ಬಾಡಿಯಲ್ಲಿ ಇರ್ತದೆ. ಒನ್ಸ್ ಇದು ಮೈಕ್ರೋಫೈಲೇರಿಯಾ ಒಳಗೆ ಎಂಟರ್ ಆಯಿತು, ಎಂಟರ್ ಆದಾಗ ಬಾಡಿನೂ ರಿಯಾಕ್ಷನ್ ಮಾಡುತ್ತೆ. ಹೇಗಂತಂದರೆ ಜ್ವರ ಬಂದುಬಿಡ್ತದೆ, ಚಿಲ್ಸ್ ಬರ್ತದೆ, ಹೆಡ್ಡೇಕ್ ಆಗ್ತದೆ, ಆಮೇಲೆ ಸಮ್ಟೈಮ್ಸ್ ಸಿವಿಯರ್ ಅಂತಂದರೆ ಟಾಕ್ಸಿಮಿಯಾ ಸಹಿತ ಆಗ್ಬೋದು. ಸೊ ನಮ್ಮ ಬಾಡಿಯಲ್ಲಿ ಕೂಡ ಇನ್ಫ್ಲಮೇಟರಿ ಮೀಡಿಯೇಟರ್ಸ್ಗಳು ರಿಲೀಸ್ ಆಗ್ತವೆ. ರಿಲೀಸ್ ಆಗಿ ರಿಯಾಕ್ಷನ್ಸ್ ಆದಂಗೆ ಆಗುತ್ತೆ. ಇಲ್ಲಿಂದ ಎಂಟ್ರಿ ಆಗಿತ್ತು, ಅಲ್ಲಿ ಕೂಡ ಇನ್ಫ್ಲಮೇಷನ್ ಆಗ್ತದೆ. ಯಾವ ಲಿಂಫೆಟಿಕ್ ವೆಸಲ್ಸ್ ಅಲ್ಲಿ ಇತ್ತು ಅದು ಕೂಡ ಇನ್ಫ್ಲಮೇಷನ್ ಆಗಿ ರೆಡ್ ಆಗಿ ಸೋಲನ್ ಆಗ್ತದೆ. ಆಮೇಲೆ ನಾವು ಹೈತಿಕೆ ಅಂತೀವಿ ನಮ್ಮ ಭಾಷೆದಲ್ಲಿ, ಅಥವಾ ಕಂಚಿಕೆ ಅಂತೀವಿ, ಹದ್ಗಡಿ ಅಂತೀವಿ ಲಿಂಫ್ ನೋಡಿಗೆ.
ಹಾಂ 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 ಹಾಂ
ಸೊ ಲಿಂಫ್ ನೋಡ್ಸಿಗೆ ಸ್ಪ್ರೆಡ್ ಆದಾಗ ಅಲ್ಲಿ ಲಿಂಫ್ ನೋಡ್ಸ್ಗಳೆಲ್ಲ ಸ್ವೆಲ್ಲಿಂಗ್ ಆಗ್ತದೆ. ಸ್ವೆಲ್ಲಿಂಗ್ ಆಗಿ ರೆಡ್ ಆಗ್ತದೆ. Sometimes it will become tender also. So ಇದಕ್ಕೆ ಏನಂತೀವಿ ನಾವು, ಅಕ್ಯೂಟ್ ಎಡಿನೋ ಲಿಂಫೆಂಜೈಟಿಸ್ ಅಂತೀವಿ. ಸೊ ಇದು ಒಂದು ಫಾರ್ಮ್. ಸಪೋಸ್ ಹಾಗೆ ಡಿಸೀಸ್ ಸ್ಪ್ರೆಡ್ ಆಕೋತಾ ಇತ್ತು ಸ್ವಲ್ಪ ದಿವಸ ಕಳೆದ ಮೇಲೆ ಕ್ರಾನಿಕ್ ಲಿಂಫೆಂಜೈಟಿಸ್ ಅಂತೀವಿ ನಾವು. ಅದು ಕ್ರಾನಿಕ್ ಆಗಿರುತ್ತೆ, ಅದ್ರಲ್ಲಿ ಜ್ವರ, ಚಳಿ ಜ್ವರ ಅದು ಏನು ಬರಲ್ಲ. ಸ್ಟಾರ್ಟಿಂಗ್ದಲ್ಲಿ ಚಳಿ ಜ್ವರ ಬಂದ್ಬಿಡ್ತದೆ. ಆಮೇಲೆ ಸ್ವಲ್ಪ ಕ್ರಾನಿಕ್ ಆಗಿಬಿಡುತ್ತೆ ಅಂತಂದರೆ ಅದು ಬಾಡಿನೂ ನೀವಂದ್ರಲ್ಲ ನಮ್ಮ ಸಿಸ್ಟಮ್ ಇಮ್ಯೂನ್ ಸಿಸ್ಟಮ್ ಅಡಾಪ್ಟ್ ಮಾಡ್ಕೊಂಡು Down regulation of the immune system ಅಂತ.
ಅಡಾಪ್ಟ್ ಮಾಡ್ಕೊಂಡ್ಬಿಡ್ತದೆ.
ಸೊ ಹಾಗಾಗಿ ಏನಾಗ್ತದೆ, ಅಲ್ಲಿ ಜಾಸ್ತಿ ಚಳಿ ಜ್ವರದ್ದು ಬರೋದಿಲ್ಲ. But lymph nodes sometimes spread ಆಗಿದ್ರೆ ಅಲ್ಲಿ ಟೆಂಡರ್ ಆಗ್ತದೆ. ಆಮೇಲೆ ಸ್ಕ್ರೋಟಮ್ ಕೂಡ ಬಾವಾಗ್ತದೆ. ಆಮೇಲೆ ನಮ್ಮ ಕಾಲುಗಳೆಲ್ಲ ಅಲ್ಲಿ ಲಿಂಫ್ ಲಿಂಫೆಟಿಕ್ ವೆಸಲ್ಸ್ಗಳೆಲ್ಲ ಬ್ಲಾಕ್ ಆಗಿಬಿಡ್ತವೆ. ಲಿಂಫೆಟಿಕ್ ವೆಸಲ್ಸ್ ಒನ್ಸ್ ಡ್ಯಾಮೇಜ್ ಆಗಿಬಿಡ್ತು, ಬ್ಲಾಕ್ ಆಗ್ಬಿಡ್ತು ಅಂತಂದ್ರೆ ಏನಾಗ್ತದೆ, ಇದೆಲ್ಲ ಲಿಂಫ್ ಎಲ್ಲ ಹಾಗೆ ಶೇಖರಣೆ ಆಗ್ಬಿಡ್ತದೆ. ಶೇಖರಣೆ ಆಗಿ ಲಿಂಫೆಡಿಮಾ ಅಂತ ಆಗ್ತದೆ. ಸೊ ಈ ಲಿಂಫೆಡಿಮಾ ಅಪ್ಪರ್ ಲಿಂಬದಲ್ಲೂ ಆಗ್ಬೋದು ಅಥವಾ ಲೋವರ್ ಲಿಂಬ್ಸಲ್ಲೂ ಆಗ್ಬೋದು. ಸೊ ಲೋವರ್ ಲಿಂಬ್ಸ್ ಎಲ್ಲ ಆಗಿದ್ರೆ ನಾವು ಅದಕ್ಕೆ ಏನಂತೀವಿ, ಎಲಿಫೆಂಟೈಸಿಸ್ ಅಂದ್ವಿ, ಆನೆ ಕಾಲು ಅಂತ. ಆನೆ ಕಾಲು ಆದಂಗೆ ನಮ್ಮ ಆನೆ ಕಾಲು ಆಗ್ತದೆ. ಇದರಲ್ಲಿ ಮೂರು ವಿಧಗಳಿವೆ. ಒಂದು ಮೈಲ್ಡ್, ಇನ್ನೊಂದು ಮಾಡ್ರೇಟ್, ಇನ್ನೊಂದು ಸಿವಿಯರ್ ಅಂತೀವಿ. ಮೈಲ್ಡ್ ಅಲ್ಲಿ ಏನಾಗ್ತದೆ, ಇವತ್ತು ನೈಟ್ ಒಮ್ಮೆ ಕಾಲು ಸ್ವೆಲ್ಲಿಂಗ್ ಅನ್ನಿಸ್ತದೆ, ಮತ್ತು ಆಮೇಲೆ ಓವರ್ ನೈಟಲ್ಲಿ ಮತ್ತೆ ಕಡಿಮೆ ಆಗ್ಬಿಡ್ತದೆ, ತಾನೇ ಕಡಿಮೆ ಆಗ್ಬಿಡ್ತದೆ.
ಕಡಿಮೆ ಆಗ್ಬಿಡ್ತದೆ.
ಅಲ್ಲಿ ಚರ್ಮದಲ್ಲಿ ಏನು ಚೇಂಜಸ್ ಅದು ಆಗೋದಿಲ್ಲ. ಇದು ಮೈಲ್ಡ್. ಇದು ಈ ಸ್ಟೇಜ್ದಲ್ಲಿ ನಾವು ಟ್ಯಾಬ್ಲೆಟ್ಸ್ ನುಂಗಿಸಿದ್ರೆ it is reversible. So ನಾವು ಕಡಿಮೆ ಮಾಡ್ಬೋದು ಈ ಸ್ಟೇಜಲ್ಲಿ. ಮಾಡ್ರೇಟ್ ಸ್ಟೇಜಲ್ಲಿ it is not reversible. Once lymph collection ಆಯಿತು, ನಾವು ಏನು ಟ್ಯಾಬ್ಲೆಟ್ಸ್ ಕೊಟ್ಟಿದ್ರು ಅದು ಲಿಂಫ್ ಕಡಿಮೆ ಆಗೋದಿಲ್ಲ.
ಆಗೋದಿಲ್ಲ ಅಂತೀರಿ.
ಯಾಕಂದ್ರೆ ಅಲ್ಲಿ ವೆಸಲ್ಸ್ ಬ್ಲಾಕ್ ಆಗಿರ್ತವೆ, ಲಿಂಫೆಟಿಕ್ ವೆಸಲ್ಸ್ ಬ್ಲಾಕ್ ಆಗಿರ್ತವೆ. ಸೊ ಅಲ್ಲಿ ನಮಗೆ ಇದು ರಿವರ್ಸಿಬಲ್ ಆಗಲ್ಲ. ಸಮ್ಟೈಮ್ಸ್ ಏನಾಗ್ತದೆ, ಸ್ಕಿನ್ ಫೋಲ್ಡ್ಸ್ಗಳು ಆಗ್ತಾವೆ, ಶಾಲೋ ಫೋಲ್ಡ್ಸ್ ಅಂತೀವಿ, ಶಾಲೋ ಫೋಲ್ಡ್ಸ್ ಸ್ಕಿನ್ದಲ್ಲಿ ಫೋಲ್ಡ್ಸ್ಗಳು ಬರ್ತಾವೆ, ಮಡಿಕೆ ಆಗ್ಬಿಡ್ತದೆ.
ಹಾ, ಮಡಿಕೆ ಆಗಿಬಿಡ್ತದ.
ಸೊ ಇದು ಮಾಡ್ರೇಟ್ ಲಿಂಫೆಡಿನಮ ಅಂತೀವಿ. ಆಮೇಲೆ ಸಿವಿಯರ್ ಅಂತಂದ್ರೆ ಅದರಲ್ಲಿ ಲಿಂಫ್ ಕಲೆಕ್ಷನ್ ಆಗುತ್ತದೆ, ಸ್ಕಿನ್ ಚೇಂಜಸ್ನೂ ಆಗ್ತದೆ, ಫೋಲ್ಡ್ಸ್ಗಳು ಬರ್ತವೆ. ಆಮೇಲೆ ಇದರಲ್ಲಿ ಮತ್ತಷ್ಟು ಗ್ರೇಡಿಂಗ್ಸ್ನು ಮಾಡಿದ್ದಾರೆ, ಸೆವೆನ್ ಗ್ರೇಡಿಂಗ್ ಸ್ಟೇಜಸ್ಗಳಿವೆ. So depends upon the clinical manifestations. So skin changes ಆಗ್ತದೆ, ಆಮೇಲೆ ಕ್ರೀಜಸ್ಗಳಾಗ್ತವೆ, ಅದರಲ್ಲಿ ಫಂಗಲ್ ಇನ್ಫೆಕ್ಷನ್ ಆಗ್ತದೆ, ಸಮ್ಟೈಮ್ಸ್ ಅದು ಗಡ್ಡೆ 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 ಆದಂಗೆ ಆಗ್ತದೆ, ವಾರ್ಟ್ಸ್ಗಳು ಟೈಪ್ ಆಗ್ತದೆ. ಇದೆಲ್ಲ ಚೇಂಜಸ್ ಆಯ್ತು ಅಂದ್ರೆ it is a severe form of the lymphedema. ಇನ್ನೊಂದು ವಿಷಯ ನಾ ಹೇಳಕ್ ಬಯಸ್ತೀನಿ ಅಂತಂದ್ರೆ, ಈ ಲಿಂಫೆಡಿನಮ ಕೂಡ ಫಿಸಿಕಲ್ ಡಿಸಬಿಲಿಟಿ ಅಂತ ಗೌರ್ಮೆಂಟ್ ಕನ್ಸಿಡರ್ ಮಾಡಿದೆ ಸೊ ಅದಕ್ಕೆ ಫಾರ್ಟಿ ಪರ್ಸೆಂಟ್ ಡಿಸಬಿಲಿಟಿನೂ ಕೊಡ್ಬೋದು ಸಿವಿಯರ್ ಫಾರ್ಮ್ ಇದ್ದರೆ.
ಮಾಡಿದಂತಾರೆ.
So depends upon the severity, ಅದಕ್ಕೆ ಪರ್ಸೆಂಟೇಜ್ನು ಕೊಡ್ತೀವಿ ನಾವು. ಭಾಳಷ್ಟು ಜನರಿಗೆ ಗೊತ್ತಿಲ್ಲ ಮತ್ತು ಭಾಳಷ್ಟು ನಮ್ಮ ವೈದ್ಯರಿಗೂ ಗೊತ್ತಿಲ್ಲ. ಇದು ಕೂಡ ಒಂದು ಹ್ಯಾಂಡಿಕ್ಯಾಪ್ ಸರ್ಟಿಫಿಕೇಟ್ ತಗೋಲಿಕ್ಕೆ ಹೆಲ್ಪ್ ಆಗ್ತದೆ. So this is about the disease clinical manifestations.
ಡಾಕ್ಟ್ರೆ, ಈಗ ಈಗ ಏನು ಸಿವಿಯರ್ ಅಂತಂದ್ರೆ ತೀವ್ರತರವಾದಂಥ ಏನು ರೋಗ ಉಲ್ಬಣ ಆದಂಥ ಒಂದು ಪರಿಸ್ಥಿತಿ ಇರ್ತದ, ಆ ಸಮಯದೊಳಗೆ ಮುಂದುವರೆದಂಥ ಭಾಗವಾಗಿ ಏನು ತೊಂದರೆಗಳಾಗಬಹುದು ಅಂತ ಅಂತೀರಿ ಸರ್? ಅಂಗವೈಕಲ್ಯ ಒಂದು ಬಿಟ್ಟರೆ ಬೇರೆ ಸಮಸ್ಯೆಗಳು ಏನಾದರೂ ಆಗ್ತಾವ ಅಂತ?
ಅದೇ ಆನ್ ಆ್ಯಂಡ್ ಆಫ್ ಜ್ವರ ಬರ್ತಾ ಆಗ್ತದೆ.
ಹಾಂ ಹಾಂ ಹಾಂ
ಜ್ವರ ಬರ್ತದೆ, ಚಳಿ ಜ್ವರ ಬರ್ತಾ ಇರ್ತದೆ. ಸೊ ಭಾಳಷ್ಟು ದಿವಸ ತನಕ ಚಳಿ ಜ್ವರ ಬರ್ತಾ ಇರ್ತದೆ ಆನ್ ಆ್ಯಂಡ್ ಆಫ್. ಆಮೇಲೆ ಲಿಂಫ್ ನೋಡ್ಸ್ಗಳು ಟೆಂಡರ್ ಆಗ್ತವೆ, ಅವ್ನ ಸಫರಿಂಗ್ಸ್ ಇರ್ತದೆ. ಇದು ಲೈಫ್ ಥ್ರೆಟ್ನಿಂಗ್ ಇಲ್ಲ, ಸಫರಿಂಗ್ಸ್.
ಯಾವತ್ತು ಯಾವತ್ತು ನೋವಿನೊಳಗೆ ಇರಬೇಕು.
ಯಾವತ್ತು ನೋವಿನಾಗೆ ಇರಬೇಕು ಅವನು.
ಸೋಷಿಯಲ್ ಪ್ರಾಬ್ಲಮ್ಸ್ಗಳು ಇರ್ತದೆ.
ಹ್ಮ್ ಹ್ಮ್ ಹ್ಮ್.
ನಾನು ಈಗಾಗಲೇ ಹೇಳಿದೆ, ಸೈಕಲಾಜಿಕಲ್ ಪ್ರಾಬ್ಲಮ್ಸ್ನೂ ಆಗ್ತಾ ಇರ್ತದೆ, ಸೆಕ್ಸುವಲ್ ಡಿಸ್ಟರ್ಬೆನ್ಸ್ಗೂ ಆಗ್ತಾ ಇರ್ತದೆ.
ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಇವೆಲ್ಲ ಸಮಸ್ಯೆಗಳು ಆಗ್ತವೆ.
ಮನೆಯೊಳಗೆ ವ್ಯಕ್ತಿ ಭಾರ ಆದಂಗ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಅಂತೀರಿ.
ಹೌದು,
ಅವರಿಗೆ ಮ್ಯಾನೇಜ್ ಮಾಡಬೇಕು, ನಿರ್ವಹಣೆ ಮಾಡಬೇಕು, ಪ್ರತಿ ದಿವಸ ಅವ್ರು ನೋಡ್ಕೊಳ್ಬೇಕು, ಆಗೋದಿಲ್ಲ.
ಹೌದು. ಅವ್ರು ಡೈಲಿ ಕೆಲಸ ಮಾಡ್ಲಿಕ್ಕೆ ಆಗೋಲ್ಲ. ಏನು ಅವ್ರು ಡೈಲಿ ನಿನ್ನೆ ದಿನನಿತ್ಯ ಕೆಲಸಗಳು ಏನು ಮಾಡ್ತಿದ್ರು ಅದು ಅಷ್ಟು ಚೆನ್ನಾಗಿ ಮಾಡ್ಲಿಕ್ಕೆ ಆಗಲ್ಲ. ಇದೆಲ್ಲ ಸಫರಿಂಗ್ಸ್ ಇರ್ತದೆ. ಮಾರ್ಬಿಡಿಟಿ ಜಾಸ್ತಿ ಇದೆ ಮಾರ್ಟಲಿಟಿಕ್ಕಿಂತ.
ಹ್ಮ್ ಹ್ಮ್. ಮಾರ್ಬಿಡಿಟಿ ಭಾಳ ತೊಂದರೆ ಕೊಡುವಂಥದ್ದಲ್ಲ ಸರ್.
ಹೌದೌದು,
ಹಾಂ, ಇದೇನು ನಾವು ನೋವು ಉಣ್- ಉಣ್ಣುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತದೆ.
ಹೌದು,
ಅದರಿಂದ ಆ ವ್ಯಕ್ತಿಗಷ್ಟೇ ಅಲ್ಲ, ಸುತ್ತಮುತ್ತಲಿರುವಂಥ ಬಂಧು ಬಳಗದವರಿಗೆ, ಸ್ನೇಹಿತರಿಗೂ ಕೂಡ ಅದು ಪರಿಣಾಮ ಬೀರುವಂಥ ಒಂದು ಸಾಧ್ಯತೆಗಳು ಬಹಳಷ್ಟು ಇರ್ತಾವೆ.
ಹೌದು.
ಇದನ್ನ ನಾವು ಮ್ಯಾನೇಜ್ ಮಾಡಬೇಕು ಅಂತಂದ್ರೂ ಕೂಡ ಬಹಳ ಕಷ್ಟದ ಕೆಲಸ. ಈಗ ತಾವು ಹೇಳಿದ್ರಿ ಮೊದಲೇ ಸ್ಟೇಜ್ನೊಳಗೆ ಏನು ಲಕ್ಷಣಗಳು ಕಾಣಿಸ್ತಾವ, ಅವಾಗ ನಾವು ಎಚ್ಚರ ಆಗಲೇಬೇಕಾದಂಥ ಒಂದು ಹಾಂ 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 ಪ್ರಿವೆನ್ಷನ್ ಮಾಡೋದು ಭಾಳ ಮುಖ್ಯ.
ಇಲ್ಲ, ಅದಕ್ಕಿಂತ ಮೊದಲು ಅದ್ರ ಸಲುವಾಗಿ ಇದು ಎಮ್ ಡಿ ಎ ಮಾಡಿದ್ದು, ಪ್ರಿವೆನ್ಷನ್ ಮಾಡೋಣ ಅಂತೆ. ಪ್ರಿವೆನ್ಷನ್ ಮಾಡೋದು ಭಾಳಷ್ಟು ಮುಖ್ಯ ಇದೆ.
ಹೌದು ಹೌದು ಹೌದು. ಹ್ಞೂ
ಸೊ ಅದಕ್ಕಾಗಿ ನಮ್ಮ ಇದು ಇಲ್ಲಿ ಪ್ರಿವೆನ್ಷನಲ್ಲಿ ಎರಡು ಪಾರ್ಟ್ ಇದೆ.
ಹ್ಞೂ
One part is transmission chain check ಮಾಡೋದು, ಕಟ್ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಎಮ್ ಎಮ್ ಡಿ ಪಿ ಅಂತೀವಿ, ಮಾರ್ಬಿಡಿಟಿ ಮ್ಯಾನೇಜ್ಮೆಂಟ್ ಡಿಸ್ಯಾಬಿಲಿಟಿ ಪ್ರೋಗ್ರಾಮ್ ಅಂತ ಚಾಮರಾಜರು ಹೇಳ್ತಾರೆ ಇದ್ರ ಬಗ್ಗೆ ಹೇಗೆ
ನಿಮ್ಮ ಮನೆಯೊಳಗೆ ಮನೆಯೊಳಗೆ ಯಾವ ರೀತಿ ನಿರ್ವಹಣೆ ಮಾಡ್ಬೋದು ಅಂತ
ಮಾಡ್ಕೋಬೇಕು. ಹಾಂ, ಸರ್ ಹೇಳ್ತಾ ಇದ್ರು
ಮಾಡ್ತಾರೆ.
ಹ್ಞೂ ಹ್ಞೂ
ಏನಂತಂದರೆ ಮೈಲ್ಡು, ಮಾಡ್ರೇಟ್ ಮತ್ತು ಸಿವಿಯರ್ ಅಂತ ಅನ್ನುವಂಥ ಮೂರು ತೆರನಾದಂಥ ರೋಗದ ಹಂತಗಳಿರ್ತಾವೆ.
ಹ್ಞೂ ಹ್ಞೂ ಮೂರು ಮೂರು ಹಂತಗಳಿರ್ತಾವೆ. ಹಾಂ ಹಾಂ.
ಈಗ ಸಿವಿಯರ್ ಮತ್ತು ಮಾಡ್ರೇಟ್ ಹಂತದಲ್ಲಿ ಏನಾಗ್ತದೆ ಅಂತಂದರೆ ಚರ್ಮದ ಒಂದು ಫೋಲ್ಡಿಂಗ್ ಆಗಿರ್ತದೆ.
ಹ್ಞೂ
ಫೋಲ್ಡಿಂಗ್ ಆದಂಥ ಸಂದರ್ಭದಲ್ಲಿ ಬೆವರುವಿಕೆ ಸ್ಟಾರ್ಟ್ ಆಗುತ್ತೆ ಅಲ್ಲಿ. ಸೊ ಬೆವರುವಿಕೆಯಿಂದ ಅಲ್ಲಿ ಬ್ಯಾಕ್ಟೀರಿಯಲ್ ಡೆವಲಪ್ಮೆಂಟ್ ಆಗುವಂಥದ್ದು ಮತ್ತು ಫಂಗಲ್ ಡೆವಲಪ್ಮೆಂಟ್ ಆಗುವಂಥದ್ದು ಸ್ಟಾರ್ಟ್ ಆಗ್ತದೆ. ಇದರಿಂದಾಗಿ ರೋಗಿಗೆ ಏನಾಗ್ತದೆ ಅಂತಂದರೆ ಈಚಿಂಗ್ ಪ್ರಾಬ್ಲಮ್ ಎಲ್ಲ, ತುರಿಕೆ ಎಲ್ಲ ಮಾಡ್ಕೊಳ್ಳುವಂಥದ್ದು, ಅನ್ನೋಯಿಂಗ್ಲಿ ತುರಿಕೆಗಳನ್ನು ಮಾಡಿಕೊಂಡು ಮತ್ತೆ ಗಾಯಗಳಾಗಿ ಕೀವಾಗಿ ಅದು ಮುಂದೆ ಸೋರುವಂಥದ್ದು, ಈ ತೆರನಾದಂಥ ಸಮಸ್ಯೆಗಳನ್ನು ಅವನು ಫೇಸ್ ಮಾಡಬೇಕಾಗ್ತದೆ.
ಹ್ಞೂ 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 ಹ್ಞೂ
ಆ ಒಂದು ಕಾರಣಕ್ಕಾಗಿ ಇಲಾಖೆ ಈಗಾಗಲೇ Kalaburagi ಜಿಲ್ಲೆಯಲ್ಲಿರುವಂಥ ಏನು ಈ ಸಿವಿಯರ್ ಆನೆಕಾಲು ರೋಗಿಗಳಿದ್ದಾರೆ, ಆನೆಕಾಲು ರೋಗಿಗಳಿಗೆ ಗೃಹ ಮಟ್ಟದಲ್ಲಿನೇ ನೋವು ಶಮನವನ್ನು ಯಾವ ತೆರನಾಗಿ ನಾವು ಮಾಡ್ಕೋಬೇಕು ಅಂತ ಅನ್ನೋದ್ರ ಕುರಿತಂತೆ ನಮ್ಮ ಪ್ರಾಥಮಿಕ ಆರೋಗ್ಯ ಅಧಿಕಾರಿಗಳು ಮತ್ತು ಆರೋಗ್ಯ ಸುರಕ್ಷಣಾ ಅಧಿಕಾರಿಗಳು ಮತ್ತು ಎಚ್ ಐ ಆಶಾ ಒಳಗೊಂಡು ಅವರಿಗೆಲ್ಲರಿಗೆ ತರಬೇತಿಯನ್ನು ಕೊಟ್ಟಿರ್ತಾರೆ.
ಓ
ಏನು ಅಂತಂದರೆ ಮೊಟ್ಟ ಮೊದಲನೇದಾಗಿ ಅವರು ಕಾಲನ್ನು ಸ್ವಚ್ಛವಾಗಿ ಇಟ್ಕೋಬೇಕು. ಸೊ ಯಾವ ಥರನೇ ಸ್ವಚ್ಛವಾಗಿ ಇಟ್ಕೋಬೇಕು ಅಂತೇಳಿ ಅಂತಂದರೆ ಸ್ವಚ್ಛವಾದ ನೀರನ್ನು ತೆಗೆದುಕೊಂಡು ಸಾಬೂನಿನಿಂದ ಅವ್ರ ಕಾಲುಗಳನ್ನು ತೊಳ್ಕೊಳ್ಬೇಕು.
ಹ್ಞೂ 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 ಹ್ಞೂ
ಸಂದುಗಳಲ್ಲಿ ತೊಳ್ಕೊಂಡು ಯಾವ ಕಾರಣಕ್ಕೂ ಬಿಸಿ ನೀರನ್ನು ಅವರು ಯೂಸ್ ಮಾಡಬಾರ್ದು.
ಹ್ಞೂ ಹ್ಞೂ
ಕೆಲವರು ನೋವು ಇದ್ದಿದ್ದಕ್ಕಾಗಿ ಬಿಸಿನೀರನ್ನು ಇದು ಮಾಡ್ಕೋತಾ ಇರ್ತಾರೆ, ಬಿಸಿನೀರನ್ನು ಬಳಕೆ ಮಾಡ್ಕೋಬಾರ್ದು.
ಹಾಂ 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 ಹಾಂ
ಅನಂತರ ಮೆದುವಾದ ಬಟ್ಟೆಯಿಂದ ಅದನ್ನು ಒಂದು ತೆರನಾಗಿ ತಿಕ್ಕೋಬಾರ್ದು.
ಹಾಂ ಹಾಂ ಹಾಂ.
ಬರೀ ಏನಪ್ಪ ನೀರು ಹಿರ್ಕೊಳ್ಳಿಕ್ಕೆ ಏನಪ್ಪ ಅಂತಂದರೆ ಟಾವಲ್ಲಿಂದ ಅದನ್ನು ಒರೆಸ್ಕೋಬೇಕು.
ಓಹೋ. ಹಾಂ ಹಾಂ.
ಸೊ ಒರೆಸ್ಕೊಂಡಾದ್ಮೇಲೆ ಸೊ ನಾವು ಕೊಟ್ಟಿರುವಂಥ ಒಂದು ಆ್ಯಂಟಿ ಬ್ಯಾಕ್ಟೀರಿಯಲ್ ಮತ್ತು ಆ್ಯಂಟಿ ಫಂಗಲ್ ಎರಡು ಕ್ರೀಮ್ಗಳನ್ನು ಅವರಿಗೆ ನಾವು ಕೊಟ್ಟಿರ್ತೀವಿ.
ಹ್ಞೂ ಹ್ಞೂ
ಆ ಕ್ರೀಮ್ಗಳನ್ನು ಸೊ ಈ ಚರ್ಮದ ಫೋಲ್ಡಿಂಗ್ ಏನಾಗಿರ್ತದಲ್ಲ, ಫೋಲ್ಡಿಂಗ್ ಆಗಿರುವಂಥ ಸಂದುಗಳಲ್ಲಿ ಅವರು ಅದನ್ನು ಹಚ್ಕೋಬೇಕು.
ಹ್ಞೂ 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 ಹ್ಞೂ
ಸೊ ಹಚ್ಕೊಂಡು ಮನೆಯಲ್ಲಿ ಕೂತ್ಕೊಳ್ಳುವಾಗ ಕಾಲನ್ನು ಏನಪ್ಪ ಅಂತಂದರೆ ಚೇರ್ ಮೇಲೆ ಇಟ್ಕೊಳ್ಳುವಂಥದ್ದು, ಸ್ಟೂಲ್ ಮೇಲೆ ಇಟ್ಕೊಂಡು ಕೂತ್ಕೊಳ್ಳುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮಲಗುವಾಗ ಸೊ ಕಾಲು ಕಡೆ ಸ್ವಲ್ಪ ಎತ್ತರ ಮಾಡ್ಕೊಳ್ಳುವಂಥದ್ದು, ತೆಲ್ದಿಂಬ ಆದರೂ ಇಟ್ಕೋಬೇಕು.
ಹ್ಞೂ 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 ಹ್ಞೂ
ಇಲ್ಲದೆ ಹೋದರೆ ಅವ್ರ ಕಾಟನ್ ಇರ್ತದಲ್ಲ, ಕಾಲು ಕಡೆ ಆ ಎರಡೂ ಕಾಲುಗಳಿಗೆ ಏನದ ಇಟಂಗಿಯನ್ನು ಇಟ್ಕೋಬೇಕು, ಎತ್ತರ ಮಾಡ್ಕೋಬೇಕು.
ಹ್ಮ್. ಓಹೋ!
ಸೊ ಆ ಥರನೇ ಮಾಡ್ಕೋಬೇಕು.
ಹ್ಮ್, ಹ್ಮ್.
ಆಮೇಲೆ ಸೂಕ್ತವಾದಂಥ ಪಾದರಕ್ಷೆಗಳನ್ನು ಯೂಸ್ ಮಾಡಬೇಕು. ಅಗದಿ ರಫ್ ಆದಂಥ ಪಾದರಕ್ಷೆಗಳನ್ನು ಯೂಸ್ ಮಾಡಿ ಅವ್ರು ನಡೀತಾ ಇದ್ರು ಅಂತೇಳಂತಂದರೆ ಸೊ ಮತ್ತೆ ಗಾಯಗಳಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿರ್ತವೆ.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಹೀಗಾಗಿ ಸೊ ಮೆದುವಾದಂಥ ಪಾದರಕ್ಷೆಗಳನ್ನು ಅವರು ಯೂಸ್ ಮಾಡಬೇಕು.
ಹ್ಮ್, ಹ್ಮ್.
ಸೊ ಈ ಥರನಾಗಿ ಅವ್ರು ಮಾಡ್ತಾ ಇದ್ರು ಅಂತೇಳಂತಂದರೆ ರೋಗವನ್ನು ಏನಪ್ಪ ಅಂತಂದರೆ ಆ ನೋವು ಶಮನ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ.
ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್.
ಆದರೆ ಭಾಳಷ್ಟು ಜನ ಕೆಲವೊಂದು ತಪ್ಪು ಕಲ್ಪನೆಗಳಿಂದಾಗಿ ಕಾಲು ದಪ್ಪಾದಾಗ ಆಪರೇಷನ್ ಮಾಡ್ತಾರೆ ಅಂತೇಳಿ ಅಂತ ಅನ್ನುವಂಥದ್ದು ಆ ಥರನಾದ ಪ್ರಕರಣಗಳನ್ನು ಕೂಡ ನಾವು ನೋಡಿದ್ದೀವಿ.
ಹ್ಮ್, ಹ್ಮ್.
ಬಟ್ ಅದರಿಂದ ಅವ್ರಿಗೆ ಬೇರೆ ವ್ಯತಿರಿಕ್ತ ಪರಿಣಾಮಗಳು ಉಂಟಾಗ್ತವೆ ಹೊರತು ಸೊ ಯಾವ ಕಾರಣಕ್ಕೂ ಅದು ಬಾವು ಕಡಿಮೆಯಾಗಿ ಆ ರೋಗದಿಂದ ನಾವು ಮುಕ್ತಿ ಹೋಗ್ತೀವಿ ಅಂತ ಆಗೋದಿಲ್ಲ. ಬಟ್ ರೋಗ ಬಂದಾದ್ಮೇಲೆ ನಾವು ಮನೆಯ ಮಟ್ಟದಲ್ಲಿನೇ ಅದನ್ನು ಚೆನ್ನಾಗಿ ನಿರ್ವಹಣೆ ಮಾಡ್ಕೋಬೇಕು. ನಿರ್ವಹಣೆ ಮಾಡಿಕೊಂಡು ಆಲ್ಮೋಸ್ಟ್ ಏನಪ್ಪ ಅಂತಂದರೆ ಶುಚಿತ್ವದಿಂದ ಉಳ್ಕೊಂಡು ಸೊ ಆರೋಗ್ಯವಾಗಿರಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು.
ಹ್ಮ್, ಹ್ಮ್. ಈಗ ಏನು ಇಂಥ ರೋಗಿಗಳಿರ್ತಾರೆ, ಆನೆಕಾಲು ಬಂದಂಥವ್ರು, ಈಗ ತಾವು ಹೇಳಿದ್ರಿ ಈ ಈ ಥರ ಎಲ್ಲ ನಿರ್ವಹಣೆ ಮಾಡ್ಕೊಳ್ಬೇಕು ಅಂಥೇಳಿ.
ಎಸ್,
ಅಂದ್ರೆ ಅವರಿಗೆ ನೋವು ಭಾಳಷ್ಟು ಕಡಿಮೆ ಅನುಭವಕ್ಕೆ ಬರುವಂಥ ವ್ಯವಸ್ಥೆ ಇದರಿಂದ ಆಗ್ತದೆ ಅಂತಂತೀರಿ ಅಥವಾ ತೊಂದರೆ ಅನಿಸುವಂಥದ್ದು? ಯಾಕಪ್ಪ ಅಂತಂದ್ರೆ ಒಂದು ರೋಗದ ಜೊತೆಗೆ ನಾವು ಬದುಕ್ತಾ ಇದ್ದೀವಿ ಅಂತಂದಾಗ ನೋವು ಸಾಮಾನ್ಯವಾಗಿ ಇರುವಂಥದ್ದು. ಈಗ ಇಷ್ಟು ನಿರ್ವಹಣೆ ಮಾಡಿಕೊಂಡ್ರೆ ಅವ್ರು ಆರಾಮಾಗಿ ಇರ್ಬೋದು ಅಂತಂತೀರಿ.
ಇರ್ಬೋದು ಇರ್ಬೋದು ಎಸ್ ಹಾಂ.
ಹಾಂ, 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 ಹಾಂ.
ಸೊ ಆ ಕಾರಣಕ್ಕಾಗಿಯೇ ಸರ್ಕಾರ ಅವರಿಗೆ ಪ್ರತಿ ವರ್ಷ ನಾವು ಅವ್ರ ಮನೆಗೆ ಹೋಗಿ ಕಾಲು ತೊಳ್ಕೊಳ್ಳಿಕ್ಕೆ ಒಂದು ಟಬ್ಬು, ಸಾಬೂನುಗಳನ್ನು, ಮತ್ತು ಆ್ಯಂಟಿಫಂಗಲ್ ಮತ್ತು ಆ್ಯಂಟಿಬ್ಯಾಕ್ಟೀರಿಯಲ್ ಕ್ರೀಮ್ಗಳನ್ನು, ಒಂದು ಟಾವಲ್ಲು, ಈ ಥರ ಅವ್ರಿಗೆ ಕೊಟ್ಟು ಫಸ್ಟಿಗೆ ನಾವು ಮೋಟಿವೇಟ್ ಮಾಡ್ತೀವಿ.
ಹ್ಮ್. ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್.
ಸೊ ಮೋಟಿವೇಟ್ ಮಾಡಿ ನಿರಂತರವಾಗಿ, ಅಂದರೆ ವಿಶೇಷವಾಗಿ ಈಗೇನು ಡಿಸೀಸ್ಡ್ ಪ್ರಕರಣಗಳಿರ್ತವೆ, ಅವರು ಪ್ರತಿ ಆರು ತಿಂಗಳಿಗೊಮ್ಮೆಗೆ ನಮ್ಮ ಸಿಬ್ಬಂದಿಗಳ ಕಡೆಯಿಂದ ಸೊ ಅವರು ಡಿ ಇ ಸಿ ಮಾತ್ರೆಗಳನ್ನು ತೆಗೆದುಕೊಂಡು ಹನ್ನೆರಡು ದಿವಸ ಮಾತ್ರೆ ತೊಗೋಬೇಕಾಗ್ತದೆ.
ಹ್ಮ್. ಹ್ಮ್.
ಅವರು ತೊಗೊಂಡು ಮತ್ತೆ ಹನ್ನೆರಡು ದಿವಸ ಮಾತ್ರೆಗಳನ್ನು ತೆಗೆದುಕೊಂಡು ಆರು ತಿಂಗಳು ಬಿಟ್ಟು ಮತ್ತೆ ಹನ್ನೆರಡು ದಿವಸ ಮಾತ್ರೆ, ವರ್ಷದಲ್ಲಿ ಎರಡು ಬಾರಿ ಅವ್ರ ಮಾತ್ರೆಗಳು ನಿರಂತರವಾಗಿ ಕನಿಷ್ಠ ಮೂರಿಂದ ಐದು ವರ್ಷ ಅವ್ರ ಮಾತ್ರೆಗಳನ್ನು ತೆಗೆದುಕೊಳ್ಬೇಕಾಗ್ತದೆ.
ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್.
ತೆಗೆದುಕೊಂಡಾಗ ಸೊ ಅವರ ದೇಹದಲ್ಲಿರುವಂಥ ಏನು ಈ ಜಂತುಗಳಿರ್ತವೆ, ಸೊ ಅವುಗಳ ಒಂದು ಪ್ರೊಡಕ್ಷನ್ ಅಲ್ಲಿಗೆ ಕಡಿಮೆ ಆಗ್ತದೆ,
ಹ್ಮ್, ಹ್ಮ್. ಹಾಂ, ಪ್ರೊಡಕ್ಷನ್ ಕಡಿಮೆ ಆಗ್ತದೆ. ಆಮೇಲೆ ಅವು ನಿಷ್ಕ್ರಿಯ ಆಗಿಬಿಡ್ತಾವಂತೀರಿ?
ನಿಷ್ಕ್ರಿಯ ಆಗಿಬಿಡ್ತವೆ.
ಹಾಂ, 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 ಹಾಂ.
ಎಸ್,
ಹಿಂಗಾಗಿ ರೋಗ ಉಲ್ಬಣ ಆಗುವಂಥ ಸಾಧ್ಯತೆಗಳಿಲ್ಲ.
ಆಗಲ್ಲ
ಅದರಿಂದ ಬೇರೆ ತೊಂದರೆಗಳು, ಈಗ ಏನು ಆನೆಕಾಲು ರೋಗದ ಕೊನೆ ಹಂತ ಇರ್ತದ, ಆ ಹಂತಕ್ಕೆ ಬಂದು ನಿಂದಿರ್ತದಂತ ಅಷ್ಟೇ.
ಆಗೋದಲ್ಲ. ಹ್ಞೂ ಎಸ್ ಎಸ್
ಅದರಿಂದ ತೊಂದರೆ ಅನುಭವಿಸ್ಬೋದು. ಆದ್ರೆ ಈಗೇನು ತಾವು ಹೇಳಿದ್ರಿ ಎಲ್ಲ ಕ್ರಮಗಳನ್ನು ಅನುಸರಿಸೋದ್ರಿಂದ ಜೀವನ ನಡೆಸ್ಬೋದು.
ಆರಾಮಾಗಿರ್ಬೋದು. ಎಸ್, ನಡೆಸ್.
ಈಗ ಅವ್ರ ಜೊತೆಗೆ ಇದ್ದಂಥ ಅವ್ರ ಬಂಧು ಬಳಗದವ್ರು ಏನಿರ್ತಾರೆ, ಅವ್ರು ನೋಡ್ಕೊಳ್ಳುವಂಥವ್ರು ಇರ್ತಾರೆ. ಅವರಿಗೆ ತಾವು ಹೇಳಿದ್ರೆ ಕ್ಯೂಲೆಕ್ಸ್ ಸೊಳ್ಳೆಯಿಂದ ಇದು ಬರುವಂಥದ್ದು, ಸೊಳ್ಳೆ ಕಚ್ಚುವಿಕೆಯನ್ನು ಬಿಟ್ಟು ಬೇರೆ ಯಾವುದೇ ವಿಧಾನದಿಂದ ಇದು ಹರಡುವುದಿಲ್ಲ ಅನ್ನುವಂಥದ್ದು.
ಯಾವ ಕಾರಣಕ್ಕೂ ಇದನ್ನು ಮುಟ್ಟೋದ್ರಿಂದ ಅಥವಾ ಮನೆಯಲ್ಲಿರುವಂಥ ಅಟೆಂಡರ್ಸ್ ಅದನ್ನು ಅವರಿಗೆ ಅದನ್ನು ಸ್ವಚ್ಛ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ, ಅವರೇ ಮಾಡಬೇಕಾಗಿತ್ತಂದ್ರೆ ಅವ್ರು ತೊಳೆದ್ರಿಂದ ಇದು ಮಾಡೋದ್ರಿಂದ ಯಾವ ಕಾರಣಕ್ಕೂ ಇದು ಅಂಟು ರೋಗ ಅಂತೂ ಅಲ್ಲ.
ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್. ಹಾ.
ಒಬ್ಬರಿಂದ ಒಬ್ಬರಿಗೆ ಮುಟ್ಟೋದ್ರಿಂದ ತೊಳೆದ್ರಿಂದ ಬರುವಂಥ ರೋಗ ಅಲ್ಲ. ಇದು ಕ್ಯುಲೆಕ್ಸ್ ಕ್ವಿನ್ಕಿಫೇಸಿಯೇಟಸ್ ಅನ್ನುವಂಥ ಸೊಳ್ಳೆ ಅವ್ರ ಮನೆಯ ಮುಂದೆ ಇರುವಂಥ ಚರಂಡಿ ನೀರಿನಲ್ಲಿನೇ ಮೊಟ್ಟೆಗಳನ್ನಿಟ್ಟು ತನ್ನ ಸಂತಾನೋತ್ಪತ್ತಿಯನ್ನು ಮುಂದುವರಿಸ್ತಾ ಇರ್ತದೆ. ಈ ಒಂದು ಸೊಳ್ಳೆ ಸಂಜೆ ಏಳುವರೆ ಎಂಟು ಗಂಟೆ ನಂತರ ಏನಪ್ಪಾ ಅಂತಂದ್ರೆ ಕಡಿಲಿಕ್ಕೆ, ರಕ್ತ ಹೀರ್ಲಿಕ್ಕೆ ಬರ್ತದೆ. ಅದೇ ಸಂದರ್ಭದಲ್ಲಿ ಈ ರೋಗಾಣುಗಳು ಕೂಡ ಮನುಷ್ಯನ ದೇಹದಲ್ಲಿ ರಕ್ತದಲ್ಲಿ ಬಂದು ಬಿಟ್ಟಿರ್ತವೆ. ಸೊ ಬಂದಾಗ ರಕ್ತವನ್ನು ಹೀರುವಂಥ ಸಂದರ್ಭದಲ್ಲಿ ಆ ಜಂತುಗಳನ್ನು ಹೀರ್ಕೊಂಡು ಒಬ್ಬರಿಂದ ಒಬ್ಬರಿಗೆ ಸೊ ರಕ್ತ ಹೀರ್ತಾ ಸ್ಪ್ರೆಡ್ ಮಾಡ್ತಾ ಹೋಗ್ಬಿಡ್ತದೆ. ಆದರೆ ಇದು ಯಾವ ಕಾರಣಕ್ಕೂ ಪರಸ್ಪರ ಜೀವಿಸೋದ್ರಿಂದಾಗಲಿ ಅಥವಾ ಅವರನ್ನು ಮುಟ್ಟೋದ್ರಿಂದಾಗಲಿ ಇದು
ಅಂಟ್ರೋಗ.
ಹ್ಮ್ ಹ್ಮ್ ಹ್ಮ್
ಬರುವಂಥ ರೋಗ ಅಲ್ಲ. ಸೊಳ್ಳೆಗಳಿಂದ, ಸೊಳ್ಳೆಗಳ ಸೋಂಕಿತ ಸೊಳ್ಳೆಗಳು ಕಚ್ಚೋದ್ರ ಮೂಲಕನೇ ಬರುವಂಥ ಇದು ಒಂದು ರೋಗ.
ಈಗ ನಮ್ಮ Kalaburagi ಜಿಲ್ಲೆ ಒಳಗೆ ಎಷ್ಟೆಷ್ಟು ರೋಗಿಗಳು ಎಲ್ಲೆಲ್ಲಿ ಎಷ್ಟು ಪ್ರಮಾಣದೊಳಗಿದ್ದಾರೆ, ಯಾವ ರೀತಿಯಾದಂಥ ಒಂದು ಚಿಕಿತ್ಸೆ ತಾವು ಕೊಡ್ತಾ ಇದ್ದೀರಿ ಅನ್ನೋದ್ರ ಬಗ್ಗೆ ಹೇಳ್ಬೋದಾ?
ಈಗ ನಾವು ನಮ್ಮ Kalaburagi ಯಲ್ಲಿ ಇದು ಲಿಂಫ್ಯಾಟಿಕ್ ಫೈಲೇರಿಯಾಸಿಸಲ್ಲಿ ನಾವು ಲಿಂಫೆಡಿಮಾ ಕೇಸಸ್ಗಳು ಅಂತೀವಿ ಮತ್ತು ಹೈಡ್ರೋಸಿಲ್ ಕೇಸ್ಗಳು ಅಂತೀವಿ.
ಹ್ಮ್ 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 ಹ್ಮ್
ಇವು ಎಸ್ಟಾಬ್ಲಿಷ್ ಕೇಸ್ಗಳಂತ. ಎಸ್ಟಾಬ್ಲಿಷ್ ಕೇಸ್ಗಳು ನಮ್ಮಲ್ಲಿ ಈಗಾಗಲೇ ನಮ್ಮ ಸಿಬ್ಬಂದಿಗಳೆಲ್ಲ ಐಡೆಂಟಿಫೈ ಮಾಡಿದ್ದಾರೆ.
ಹ್ಮ್ ಹ್ಮ್
ಅದರಲ್ಲಿ ಲಿಂಫೆಡಿಮಾ ಕೇಸಸ್ಗಳು six thousand eight hundred sixty ಇದೆ ನಮ್ಮ ಡಿಸ್ಟಿಕ್ದಲ್ಲಿ ಲಿಂಫೆಡಿಮಾ ಕೇಸಸ್, ಆಲ್ಮೋಸ್ಟ್ ಸೆವೆನ್ ತೌಸಂಡ್.
ಹ್ಮ್ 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 ಹಾಂ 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 ಬಹುತೇಕ ಏಳು ಸಾವಿರ ಪ್ರಕರಣಗಳು. ಹ್ಞೂ ಹಾಂ, ಏಳು ಸಾವಿರ ಪ್ರಕರಣಗಳು.
ಆಮೇಲೆ ಹೈಡ್ರೋಸಿಲ್ ಕೇಸಸ್ಗಳು one hundred forty two cases ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ನಾವು ತಾಲೂಕಾವಾರು ತಗೊಂಡಿದಾಗ ಅಫ್ಜಲ್ಪುರದಲ್ಲಿ ಲಿಂಫೆಡಿಮಾ ಕೇಸಸ್ಗಳು ತ್ರೀ ಹಂಡ್ರೆಡ್ ಫಾರ್ಟಿ ಟೂ ಇವೆ. ಆಮೇಲೆ ಆಳಂದ್ ತಾಲೂಕದಲ್ಲಿ five hundred nineteen lymphoedema cases ಇದೆ. ಚಿಂಚೋಳಿಯಲ್ಲಿ eight hundred forty one lymphoedema cases, ಚಿತ್ತಾಪುರದಲ್ಲಿ one thousand three seventy ಇದೆ. Kalaburagi ಅರ್ಬನ್ದಲ್ಲಿ seven hundred fifty four lymphoedema cases ಇದೆ.
ಹ್ಮ್
Kalaburagi ರೂರಲ್ದಲ್ಲಿ eight hundred seventy four lymphoedema cases ಇದೆ. ಜೇವರ್ಗಿಯಲ್ಲಿ ಸಿಕ್ಸ್ ಹಂಡ್ರೆಡ್ ನೈಂಟಿ ಫೋರ್, ಸೇಡಮ್ದಲ್ಲಿ one thousand four sixty four. Maximum ಇದ್ದಿದ್ದು ಸೇಡಮ್ ಆ್ಯಂಡ್ ಚಿತ್ತಾಪುರದಲ್ಲಿ ಲಿಂಫೆಡಿಮಾ ಕೇಸಸ್ ಜಾಸ್ತಿ ಇದೆ. ನಾವು ಈಗಾಗಲೇ ಚಿತ್ತಾಪುರವನ್ನು ನಿರ್ಮೂಲನ ಹಂತಕ್ಕೆ ಬಂದಿದ್ದೇವೆ. ಚಿತ್ತಾಪುರದಲ್ಲಿ ಹಾಂ ನಮ್ಮ Kalaburagi ಎಲ್ಲ ತಾಲೂಕದಲ್ಲಿಕ್ಕಿಂತ ಹೆಚ್ಚಿಗೆ ಚಿತ್ತಾಪುರ ಈಗ ಫಸ್ಟ್ ನಿರ್ಮೂಲನ ಹಂತಕ್ಕೆ ಬಂದಿದೆ.
ಓಹೋ ಹೋ ಹೋ ಚಿತ್ತಾಪುರದೊಳಗೆ. ಹಾಂ.
ಹೈಡ್ರೋಸಿಲ್ ಕೇಸಸ್ಗಳು ಕೂಡ ನಮ್ಮಲ್ಲಿ ಸೇಡಂ ತಾಲೂಕದಲ್ಲಿ ಜಾಸ್ತಿ ಇದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ Kalaburagi ಅರ್ಬನ್ದಲ್ಲಿ ಜಾಸ್ತಿ ಇದೆ. ಸೇಡಮ್ದಲ್ಲಿ ಇಪ್ಪತ್ತೆಂಟು ಕೇಸಸ್ ಇದೆ. ಆಮೇಲೆ ಅರ್ಬನ್ Kalaburagi ಯಲ್ಲಿ ಇಪ್ಪತ್ತೈದು ಕೇಸಸ್ಗಳಿದೆ. ಸೊ ಒಟ್ಟಾರೆ one hundred forty two cases ನಮ್ಮ ಜಿಲ್ಲೆಯಲ್ಲಿದೆ.
ಹ್ಮ್
ಅಷ್ಟು ಒನ್ ಹಂಡ್ರೆಡ್ ಫಾರ್ಟಿ ಟೂ ಕೇಸನ್ನು ಈಗಾಗಲೇ ನಮ್ಮ ಸಿಬ್ಬಂದಿಗಳು ಕೋಆರ್ಡಿನೇಷನ್ ಮಾಡಿಕೊಂಡು ಅವರಿಗೆ ಆಸ್ಪತ್ರೆಗೆ ಕರ್ಕೊಂಡೋಗಿ ಫ್ರೀ ಆಫ್ ಕಾಸ್ಟ್ ಅವರಿಗೆ
ಹ್ಮ್ ಹ್ಮ್ ಹ್ಮ್
ಆಪರೇಷನ್.
ಆಪರೇಷನ್ ಮಾಡಿಸಿದ್ದಾರೆ.
ಇನ್ನೂ ಆ ಥರನಾದಂಥ ಪ್ರಕರಣಗಳು ಅಂದರೆ ವಿಶೇಷವಾಗಿ ಹೈಡ್ರೋಸಿಲ್ ಇವೆ ಅಂದರೆ ಚೇರ್ ಬಾವು ಬಂದಿದೆ ಅಂತ ಅಂದ್ಕೊಂಡು ನಾಚ್ಕೊಂಡು ಹೇಳ್ಕೊಳ್ಳುವಂಥ ಭಾಳಷ್ಟು ಜನ ಇರ್ತಾರೆ.
ಹ್ಮ್ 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 ಹೌದು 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 ಹಾಂ ಹಾಂ ಹಾಂ.
ಈ ಒಂದು ಮಾಧ್ಯಮದ ಮೂಲಕ ಎಲ್ರಿಗೂ ಕೇಳ್ಕೊಳ್ಳೋದೇನು ಅಂತೇಳಿ ಅಂತಂದರೆ, ಆ ತೆರನಾದಂಥ ಏನಾದರೂ ಲಕ್ಷಣಗಳು ತಮಗಿದ್ದು ಅಂತೇಳಿ ಅಂತಂದರೆ ತಮ್ಮ ಸಮೀಪದ ಆರೋಗ್ಯ ಕೇಂದ್ರಕ್ಕೆ ಭೇಟಿ ಕೊಟ್ಟು ಅಲ್ಲಿರುವಂಥ ವೈದ್ಯಾಧಿಕಾರಿಗಳ ಕಡೆಯಿಂದ ಒಂದು ಪರೀಕ್ಷೆ ಮಾಡಿಸ್ಕೊಂಡು ಆ ತೆರನಾದಂಥದ್ದು ಏನಾದರೂ ಲಕ್ಷಣಗಳು ಇತ್ತು ಅಂತೇಳಿ ಅಂತಂದರೆ ಆ ಜಿಲ್ಲಾಸ್ಪತ್ರೆ ಆಗಿರ್ಬೋದು ಅಥವಾ ತಾಲೂಕು ಆಸ್ಪತ್ರೆ ಮಟ್ಟದಲ್ಲಿ ಅವರಿಗೆ ಉಚಿತವಾದಂಥ ಒಂದು ಶಸ್ತ್ರ ಚಿಕಿತ್ಸೆಯನ್ನು ನಾವು ಮಾಡಿಸಿ ಅವರನ್ನು ಆರೋಗ್ಯವಂತರನ್ನಾಗಿ ಮಾಡುವಂಥದ್ದನ್ನು ಮಾಡ್ತೇವೆ.
ಸಾಮೂಹಿಕ ಔಷಧಿ ಸೇವನೆ ಏನು ಮಾಡುವಂಥ ಒಂದು ಕಾರ್ಯಕ್ರಮ ಇದೆ, ಅಭಿಯಾನ ಇದೆ. ಈ ಅಭಿಯಾನದ ನಿಜವಾದಂತಹ ಸವಾಲುಗಳು ಏನು ಸರ್? ಇಲ್ಲಿ ತನಕ ತಾವು ಇಷ್ಟು ವರ್ಷಗಳವರೆಗೆ ಈ ಕಾರ್ಯಕ್ರಮ ನಡ್ಕೊಂಡು ಬಂದದ. ಸಾಮಾನ್ಯವಾಗಿ ನಾವು ನೋಡ್ತಾ ಇರ್ತೀವಿ, ಯಾವುದೋ ಒಂದು ಗುಳಿಗೆ ತಗೋಬೇಕು ಅಂತಂದಾಗ ಹಿಂದೇಟು ಹಾಕುವಂಥದ್ದು ಒಂದು ಮನೋಭಾವ ಬಹುಶಃ ಮನುಷ್ಯ ಸಹಜವಾದಂಥ ಒಂದು ಭಾವನೆ ಇದ್ದೇ ಇರ್ತದೆ. ಇಂಥ ಸಮಯದೊಳಗೆ ಈ ಎಲ್ಲ ವಿಚಾರಗಳನ್ನು ಅವರಿಗೆ ಮನವೊಲಿಸಿ ಇದನ್ನು ನೂರಕ್ಕೆ ನೂರಷ್ಟು ಯಶಸ್ವಿ ಮಾಡಬೇಕು ಅನ್ನುವಂಥ ಒಂದು ಕೆಲಸ ಏನಿರ್ತದೆ, ಸ್ವಲ್ಪ ಅಡಚಣೆ ಆಗುವಂಥದ್ದು ಕೂಡ ಇರ್ತದೆ. ಅದಕ್ಕಾಗಿ ಸ್ವಲ್ಪ ಹಿನ್ನಡೆ ಆಗುವಂಥದ್ದು ಕೂಡ ನಾವು ನೋಡಿವಿ ಇಲ್ಲಿ ತನಕ. ಮತ್ತೆ ಇದ್ರ ಜೊತೆಗೆ ಮತ್ತೆ ಏನೇನು ಸವಾಲುಗಳು ಇರ್ತಾವಂತೀರಿ ಸರ್?
ಜನರಲ್ಲಿ, ಸಾರ್ವಜನಿಕರಲ್ಲಿ ಯಾವಾಗಲೂ ಒಂದು ಗೌರ್ಮೆಂಟ್ ಪ್ರೋಗ್ರಾಮ್ ಬಂದಾಗ ಇಂಥ ಹೊಸ ಔಷಧಿ ಸೇವನೆ ಇರ್ಬೋದು, ಅಥವಾ ನಾವು ಪಲ್ಸ್ ಪೋಲಿಯೋ ಡ್ರಾಪ್ಸ್ ಹಾಕ್ತಾ ಇರ್ಬೋದು, ಅಥವಾ ಯಾವುದೋ ಎಮ್ ಆರ್ ಇಂಜೆಕ್ಷನ್ ಸ್ಟಾರ್ಟ್ ಮಾಡ್ಬೋದು, ಅಥವಾ ಇಂದ್ರಧನುಷ್ಯ ಸ್ಟಾರ್ಟ್ ಮಾಡ್ಬೋದು, ಎಲ್ಲ ಇಂಥ ಪ್ರೋಗ್ರಾಮ್ಗಳಲ್ಲಿ ಸ್ವಲ್ಪ ಸ್ಟಾರ್ಟಿಂಗ್ದಲ್ಲಿ ಅಪ್ರಿಹೆನ್ಷನ್ ಇದ್ದೇ ಇರ್ತದೆ.
ಹ್ಞೂ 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 ಹೌದು ಹೌದು.
ಸೊ ಇದರಲ್ಲಿ ಬಹಳಷ್ಟು ಜನ ನಾವು ಸ್ಟಾ ಯಾವಾಗ ಟೂ ತೌಸಂಡ್ ಫೋರ್ದಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದೀವಿ, ಆವಾಗ ಡಿಸ್ಟ್ರಿಬ್ಯೂಷನ್ ಆಗ್ತಾ ಇತ್ತು, ವಿನ ಕನ್ಸ್ಯೂಮ್ಷನ್ ಆಗ್ತಾ ಇದ್ದಿಲ್ಲ.
ಹ್ಞೂ
ನಮ್ಮ ಜನಗಳೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ರು, ಜನಗಳು ಕೂಡ ತಗೊಂಡು ಬಿಡ್ತಿದ್ರು, ಎಕ್ಸೆಪ್ಟ್ ಮಾಡ್ತಾ ಇದ್ರು, ತಗೊಂಡು ಮನೇಲಿ ಇಟ್ಕೊಂಡು ಬಿಡ್ತಿದ್ರು ಅಷ್ಟೇ, ತಗೋತಾ ಇದ್ದಿಲ್ಲ.
ಹ್ಞೂ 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 ಹ್ಞೂ
ಸೊ ಡೇ ಬೈ ಡೇ ಇದ್ರ ಬಗ್ಗೆ ಅರಿವು ನಮ್ಮ ಸಿಬ್ಬಂದಿಗಳು ಸ್ಕೂಲು ಕಾಲೇಜಲ್ಲಿ ಪ್ರಬಂಧ ಸ್ಪರ್ಧೆಗಳು, ಆಮೇಲೆ ಡಿಬೇಟ್ ಕಾಂಪಿಟೇಷನ್ಸ್ಗಳು, ಇದ್ರ ಬಗ್ಗೆ ಅರಿವು ಮೂಡಿಸೋ ಕಾರ್ಯಕ್ರಮ ಬಹಳಷ್ಟು ಮಾಡಿದ್ವಿ ನಾವು. ಇಷ್ಟೆಲ್ಲ ಮಾಡಿದ ಮೇಲೆ ಜನರಿಗೆ ಸ್ವಲ್ಪ ಇದ್ರ ಬಗ್ಗೆ ಅರಿವು ಉಂಟಾಗಿ ಇದು ತಗೊಂಡಿದ್ರೆ ಒಳ್ಳೇದು ಅಂತ ಅನ್ನೋ ಭಾವನೆ. ಸಮ್ಟೈಮ್ಸ್ ನಮ್ಮದು ಡಿ ಸಿ ಮೇಡಮ್ ಅವರು, ನಮ್ಮ ಸಿ ಒ ಸರು ಸ್ಕೂಲ್ ಕಾಲೇಜಲ್ಲಿ ತಾವೇ ಫಸ್ಟ್ ತಾವು ನುಂಗಿಕೊಂಡು ನಾವು ತೋರಿಸಿದ್ದೀವಿ, ನಾವೇ ಫಸ್ಟ್ ನುಂಗಿಕೊಂಡು ಏನೂ ಆಗೋದಿಲ್ಲ ಅಂತಂದು ಆ ಭಾವನೆ ಒಂದು ಅಪ್ರಿಹೆನ್ಸೆನ್ಸ್ ಇತ್ತು.
ಹ್ಞೂ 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 ತಗೊಂಡು ಹಾಂ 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 ನಿಜ ನಿಜ. ಹಾಂ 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 ಹ್ಞೂ ಹ್ಞೂ ಹ್ಞೂ
ಈ ಆ ಅಪ್ರಿಹೆನ್ಸೆನ್ಸ್ ಈಗ ಬರ್ತಾ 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 ಕಡಿಮೆ ಆಗಿದೆ ಕಡಿಮೆ ಆಗಿದೆ.
ಕಡಿಮೆ ಆಗ್ಯದಂತೀರಿ. ಹ್ಞೂ ಹ್ಞೂ
ಟೂ ತೌಸಂಡ್ ಟ್ವೆಂಟಿ ತನಕನೂ ಕೂಡ ಡಿಸ್ಟ್ರಿಬ್ಯೂಷನ್ ಆಗ್ತಾ ಇತ್ತು, ವಿನಃ ಕನ್ಸ್ಯೂಮ್ಷನ್ ಆಗ್ತಾ ಇದ್ದಿಲ್ಲ.
ಹ್ಞೂ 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 ಹ್ಞೂ
ಸೊ ಈಗ ಲಾಸ್ಟ್ ತ್ರೀ ರೌಂಡ್ಸಲ್ಲಿ ನಾವು ಯಾವಾಗ ಟ್ರಿಪಲ್ ಡ್ರಗ್ ಥೆರಪಿ ಸ್ಟಾರ್ಟ್ ಮಾಡಿದ್ವಿ ಮತ್ತು ಗೌರ್ಮೆಂಟ್ ಕೂಡ ಭಾಳಷ್ಟು ಸೀರಿಯಸ್ ಆಗಿಬಿಟ್ಟಿದೆ ಇದರಲ್ಲಿ.
ಹ್ಞೂ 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 ಹ್ಞೂ
ಇದು ಎಟ್ ಎನಿ ಕಾಸ್ಟ್ ನಾವು ಇದು ಈ ಫೈಲೇರಿಯಾ ಎರಾಡಿಕೇಶನ್ ಮಾಡಬೇಕು ಅಂತ.
ಹ್ಞೂ ಹ್ಞೂ
ಯಾಕಂದ್ರೆ ನಮ್ಮ ದೇಶದಲ್ಲಿ ಎರಡು ನೂರ ಎರಡು ಡಿಸ್ಟಿಕ್ ಅಷ್ಟೇ ಉಳ್ಕೊಂಡಿದೆ. ಈಗ ಅದರಲ್ಲಿಯೂ ಕೂಡ ನಮ್ಮ ಈಗ ಕರ್ನಾಟಕದ ಒಂಬತ್ತು ಡಿಸ್ಟಿಕ್ದಲ್ಲಿ ನಮ್ಮ ಬಿಜಾಪುರ ಮತ್ತು Gulbarga ಅಷ್ಟೇ ಉಳ್ಕೊಂಡಿದೆ.
ಎರಡೇ ಎರಡು ಜಿಲ್ಲೆಗಳು ಉಳ್ಕೊಂಡವ, ಬಿಜಾಪುರ.
Kalaburagi ಆ್ಯಂಡ್ ಬಿಜಾಪುರ ಎರಡೇ ಡಿಸ್ಟಿಕ್ಗಳು ಉಳ್ಕೊಂಡಿದೆ.
ಹ್ಞೂ ಹ್ಞೂ
ಈ Kalaburagi ಯಲ್ಲಿ ಕೂಡ ಹದಿನೈದು ಬ್ಲಾಕ್ ಇದ್ದಿದ್ದು ಈಗ ನಾವು ಸೆವೆನ್ ಬ್ಲಾಕ್ಸ್ ಅಷ್ಟೇ ನಾವು ಉಳ್ಕೊಂಡಿದೆ. ಸೊ ಅದನ್ನು ಕೂಡ ನಾವು ಈಗ ಜನರ ಸಹಕಾರದಿಂದ, ಜನರ ಸಾರ್ವಜನಿಕರ ಸಹಕಾರದಿಂದ ಹಾಗೂ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ನಿಂದ ಕಾರ್ಯಕ್ರಮವನ್ನು ಎಫೆಕ್ಟಿವ್ ಆಗಿ ಯಶಸ್ವಿಯಾಗಿ ಮಾಡಲಿಕ್ಕೆ ನಾವು ಸಾಧ್ಯ ಆದಂತ
ಹ್ಞೂ ಸಾಧ್ಯ ಅದ, ಆದಷ್ಟು ಜಲ್ದಿ ಆಗಲಿ ಅಂಥೇಳಿ ನಾವು ಕೂಡ ಆಶಾ ಮಾಡ್ತಾ ಇದ್ವಿ. ಒಳ್ಳೆಯದು ಡಾಕ್ಟರ್ ರತಿಕಾಂತ್ ವಿ ಸ್ವಾಮಿ ಅವರೇ ಮತ್ತು ಚಾಮರಾಜ್ ದೊಡ್ಡಮನಿಯವರೇ, ಇಲ್ಲಿ ತನಕ ನಮ್ಮ ಎಲ್ಲ ಶ್ರೋತೃಗಳ ಜೊತೆಗೆ ಸರ್ಕಾರ ಈ ಒಂದು ಅಭಿಯಾನವನ್ನು ಹಮ್ಮಿಕೊಂಡಿದೆ. ಸಮುದಾಯ ಔಷಧ ಸೇವನೆ ಮಾಡಿ ಆನೆಕಾಲು ರೋಗವನ್ನು ನಿರ್ಮೂಲನೆ ಮಾಡುವಂಥ ಒಂದು ಅಭಿಯಾನ ಏನು ನಡೀತಾ ಇದೆ. ಈ ಒಂದು ಅಭಿಯಾನಕ್ಕೆ ನಮ್ಮ ಎಲ್ಲ ಸಾರ್ವಜನಿಕರು ಒತ್ತಾಸೆಯಾಗಿ ನಿಂತು ಭಾಳ ಮುಖ್ಯವಾದಂಥ ಒಂದು ಏನು ಯೋಜನೆ ಇರೋದ್ರಿಂದ, ನಮ್ಮಲ್ಲಿ ಒಂದು ಸ್ವಸ್ಥ ಸಮಾಜ ನಿರ್ಮಾಣ ಮಾಡುವಂಥ ಒಂದು ಕನಸು ನಮ್ಮ ಸರ್ಕಾರಕ್ಕೆ ಇರೋದ್ರಿಂದ, ಕಾಳಜಿ ಇರೋದ್ರಿಂದ ಈ ಒಂದು ಅಭಿಯಾನದೊಳಗೆ ಪ್ರತಿಯೊಬ್ಬರೂ ಕೈ ಜೋಡಿಸಬೇಕು ಅಂತ ಹೇಳಿ ನಾವು ಈ ಸಂದರ್ಭದೊಳಗೆ ಮನವಿ ಮಾಡ್ತಾ ಇದ್ದೀವಿ. ತಮ್ಮ ಮನೆಗೆ ಕಾರ್ಯಕರ್ತರು ಬಂದು ತಮಗೆ ಗುಳಿಗೆಗಳನ್ನು ಕೊಡ್ತಾರೆ. ಆ ಗುಳಿಗೆಗಳನ್ನು ತಾವು ತಗೊಂಡು ಆನೆಕಾಲು ರೋಗವನ್ನು ನಿರ್ಮೂಲನೆ ಮಾಡೋದಕ್ಕೆ ಮತ್ತು ತಡೆಗಟ್ಟೋದಕ್ಕೆ ಸಹಕರಿಸ್ತೀರಿ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ಕಾರ್ಯಕ್ರಮದೊಳಗೆ ಭಾಗವಹಿಸಿದಂಥ ಡಾಕ್ಟರ್ ರತಿಕಾಂತ್ ವಿ ಸ್ವಾಮಿ ಅವರಿಗೆ ಮತ್ತು ಚಾಮರಾಜ್ ದೊಡ್ಡಮನಿ ಅವರಿಗೆ ಆಕಾಶವಾಣಿ ಪರವಾಗಿ ಮತ್ತು ಎಲ್ಲ ಶ್ರೋತೃಗಳ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಎಲ್ಲರಿಗೂ ನಮಸ್ಕಾರಗಳು.
Thank you, ಧನ್ಯವಾದಗಳು.
ನಮಸ್ಕಾರ. Thank you.
ಇದುವರೆಗೆ ಆನೆಕಾಲು ರೋಗದ ನಿಯಂತ್ರಣ ಹಾಗೂ ಮುಂಜಾಗ್ರತಾ ಕ್ರಮದ ಅಂಗವಾಗಿ ಸಾಮೂಹಿಕ ಮಾತ್ರೆ ನುಂಗಿಸುವ ಕಾರ್ಯಕ್ರಮದ ಕುರಿತು ಡಾಕ್ಟರ್ ರತಿಕಾಂತ್ ಸ್ವಾಮಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಹಾಗೂ ಚಾಮರಾಜ್ ದೊಡ್ಮನಿ, ಜಿಲ್ಲಾ ಕೀಟಶಾಸ್ತ್ರಜ್ಞರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ Kalaburagi ಇವರೊಂದಿಗೆ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಸೋಮಶೇಖರ್ ಎಸ್ ರುಳಿ. ಆರೋಗ್ಯ ಸಂಚಿಕೆ ಕಾರ್ಯಕ್ರಮ ಪ್ರಸಾರವಾಯಿತು. ಸಂಕಲನ ಮಧು ದೇಶ್ಮುಖ್, ನಿರ್ಮಾಣ ಸೋಮಶೇಖರ್ ಎಸ್ ರುಳಿ. Kalaburagi ಆಕಾಶವಾಣಿ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ರಾಜ್ಯದ ಎಲ್ಲಾ ಬಾನುಲಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.